ಒಂದು ಆ, ಸೇ- ಸೇವೆಯನ್ನ ಪಡೆಯುವಂತದ್ದು. ಆಧಾರ್ ಕಾರ್ಡ್ ಮತ್ತೆ ಅವ್ರದ್ದು ರೇಷನ್ ಕಾರ್ಡ್ ಏನಿರುತ್ತೆ ಅದನ್ನೇ ಸ್ಕ್ಯಾನ್ ಮಾಡಿ ಈ ಒಂದು ಆ, ಸೌಲಭ್ಯನ ನಾವು ಕೊಡ್ತಾ ಇದ್ದೀವಿ.
ಕ್ಲೋಸ್ ಅಪ್. ನೇರವಾಗಿ ಇದು ಮೇಡಮ್, ಈ ಕಾರ್ಡ್ ವರ್ಕ್ ಆಗುತ್ತಾ?
ಖಂಡಿತ ವರ್ಕ್ ಆಗ್ತಾ ಇದೆ. ಇದು ತುಂಬಾ ಸುಲಭವಾದದ್ದು. ಆ್ಯಕ್ಚುಲಿ ನಮ್ಮ ಫೋನಲ್ಲಿ ನಾವೇ ಮಾಡ್ಕೊಳ್ಬೋದು. ಆಶಾ ಕಾರ್ಯಕರ್ತೆ ಆಗಿರ್ಬೋದು, ಯಾರು ಬೆನಿಫಿಷರಿ ಇರ್ತಾರೆ ಅವ್ರ ಮೊಬೈಲಲ್ಲಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾರೆ.
ಹ್ಞೂ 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 ಎಸ್, ಇನ್ನೊಂದ್ಸಲ ಕನ್ಫರ್ಮ್ ಮಾಡಿ ಮೇಡಮ್, ಈ ಕಾರ್ಡು ನಿಜಕ್ಕೂ ಕೂಡ ಕೆಲಸ ಆಗತ್ತಾ?
ಸೊ
ಈ ಕಾರ್ಡಿಂದ ಫ್ರೀಯಾಗಿ ಟ್ರೀಟ್ಮೆಂಟ್ ಸಿಗುತ್ತಾ?
ಕೆಲಸ ಆಗ ಖಂಡಿತ ಸಿಗುತ್ತೆ. ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್, ರಿಎಂಬರ್ಸ್ಮೆಂಟ್ ಥರ ಏನೂ ಇಲ್ಲ.
ಇನ್ವೆಸ್ಟ್ಮೆಂಟ್ ಆಗತ್ತಾ? ಹಾಂ
ಮುಂಚೆನೇ ಅವ್ರ ಚಿಕಿತ್ಸೆಗೆ ಮುಂಚೆನೇ ನಮ್ಮ ಎಂಪ್ಯಾನಲ್ಮೆಂಟ್ ಹಾಸ್ಪಿಟ್ಲಿಗೆ ಬಂದು ಫ್ರೀ ಟ್ರೀಟ್ಮೆಂಟ್ ತೊಗೋಬೋದು.
ಹ್ಞೂ ಬಿ ಪಿ ಎಲ್ ಕಾರ್ಡ್ಗೆ ಐದು ಲಕ್ಷ ಅಂತ ನೀವು ಹೇಳಿದ್ರಿ.
ಹೌದು.
ಐದು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಾದರೆ ಸೊ ಒಂದು ಕಾರ್ಡಲ್ಲಿ ಒಂದು ನಾಲ್ಕು ಜನ ಇರ್ತಾರೆ, ಒಬ್ಬೊಬ್ರಿಗೂ ಐದೈದು ಲಕ್ಷನ?
ಆಯುಷ್ಮಾನ್ ಭಾರತ್ ಪ್ರಧಾನ ಮಂತ್ರಿ ಜನ್ ಆರೋಗ್ಯ ಯೋಜನಾ, ಚೀಫ್ ಮಿನಿಸ್ಟರ್ಸ್ ಆರೋಗ್ಯ karnataka ಅಂತ ಐದು ಬರುತ್ತೆ ಅಷ್ಟೆ.
ಹ್ಞೂ ಹ್ಞೂ ಕೆಲವೊಂದು ಕಡೆ ಟ್ರೀಟ್ಮೆಂಟ್ ಸಿಗಲಿಲ್ಲ. ಅದಾದಮೇಲೆ ಸುಮಾರು ಕಾರ್ಡ್ಗಳು ಬಂದು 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 ಹಾಗೆ ಹೋಯಿತು. ಇದು ಹಾಗೇನಾ ಅಂತ
ಇಲ್ಲ ಇಲ್ಲ ಸರ್, ಇದು ಎರಡು ಸಾವಿರದ ಹದಿನೆಂಟರಿಂದನೂ ಚೆನ್ನಾಗಿ ಚಾಲ್ತಿಲೇ ಇದೆ. ಎಷ್ಟು ಹದಿನಾರು ಸಾವಿರದ ನಾನ್ನೂರೊಂಬತ್ತು ಕೇಸಸ್ ಕೇಸಸ್ನ ನಾವು ಫ್ರೀಯಾಗಿ ಟ್ರೀಟ್ಮೆಂಟ್ ಮೈಸೂರು ಡಿಸ್ಟ್ರಿಕ್ಟಲ್ಲಿ ಮೈಸೂರು ಡಿಸ್ಟ್ರಿಕ್ಟ್ ಕೊಡ್ತೀವಿ ಸರ್.
ಜನ? ಹೌದಾ? ಬರೀ ಮೈಸೂರು ಡಿಸ್ಟ್ರಿಕ್ನಲ್ಲೇ? ಈ ಕಾರ್ಡ್ಗೆ ಏನಾದ್ರು ಹಣ ಗಿಣ ಕೊಡ್ಬೇಕೇನಾದ್ರು ಡೌನ್ಲೋಡಿಂಗ್ಗೆ?
ಏನೂ ಇಲ್ಲ ಸರ್, ಫ್ರೀ ಇದು, ಫ್ರೀ ಕಾರ್ಡ್ ಇದು.
ಏನೂ ಆಗಲ್ಲ. ಹಾಂ, ಮೊಬೈಲ್ ಇದ್ದರೆ ಸಾಕು, ಡೌನ್ಲೋಡ್ ಮಾಡ್ಕೋಬೋದು ಅಷ್ಟೇ.
ಇದು ಮಾಡ್ಕೋಬೋದು. ಈಗ ಸೆಲ್ಫ್ ರಿಜಿಸ್ಟ್ರೇಷನ್ ಇದೆ, ಸರ್ಕಾರ ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರ ಹತ್ರನೂ ಮೊಬೈಲ್ ಫೋನ್ ಇದೆಲ್ಲ.
ಹಾಂ
ಹೌದಾ?
ಹಾಂ,
ಇವರೇ, ಗೌರ್ಮೆಂಟ್ ಹಾಸ್ಪಿಟ್ಲ್ ಎಲ್ಲಿದೆ ನಿಮ್ಮ ಊರಲ್ಲಿ, ಅಲ್ಲಿ ಹೋಗ್ಬಿಟ್ಟು ಕೇಳಿ ಈ ಪ್ರೋಗ್ರಾಮ್ನ ಕೂಡ ಅವ್ರಿಗೆ ತೋರಿಸಿ, ಸರ್ ಈ ಥರ ಮೊಬೈಲಲ್ಲಿ ನೋಡಿ ಸರ್, ಈ ಥರ ಬರ್ತಾ ಇದೆ ಮೇಡಮ್ ಮಾತು.
ಹಾಂ ಸರ್. ಹಾಂ ಸರ್. ಹಾಂ
ಹಾಂ, ಆಗ ಈ ಥರ ಕಾರ್ಡ್ ಬೇಕು ಅಂತ ಹೇಳಿ ನಿಮ್ಗೆ ಅವ್ರು ಮಾಡಿಕೊಡ್ತಾರೆ.
ಸರ್.
ಅವ್ರು ಮಾಡಿಕೊಡ್ಲಿಲ್ಲ ಅಂದರೆ ಮತ್ತೆ ನೀವು ನನಗೆ ಕಾಲ್ ಮಾಡಿ, ಒಂದು ಮೆಸೇಜ್ ಕೂಡ ಹಾಕಿ ನಾನು.
ಸ ಟ್ರೀಟ್ಮೆಂಟ್ ಚಿಕಿತ್ಸೆ ಮಾತ್ರ ನೀವು ಇಡೀ ದೇಶದಲ್ಲಿ ಎಲ್ಲಿ ಬೇಕಾದರೂ ಇದನ್ನು ಪಡೆಯುವಂಥದ್ದು. ಹಾಗಾಗಿ ದಯವಿಟ್ಟು ರೇಷನ್ ಕಾರ್ಡ್ ಇರುವಂಥವರು ಈ full A B P M J Y ಕಾರ್ಡನ್ನೇ ಮಾಡಿಸ್ಕೊಳ್ಳಿ. ರೇಷನ್ ಕಾರ್ಡ್ ಇಲ್ಲದೆ ಇರುವಂಥವ್ರು ABHA I D ABHA I D number ಏನಿದೆ ಅದನ್ನು ಕ್ರಿಯೇಟ್ ಮಾಡಿಸ್ಕೊಳ್ಳಿ. ವಿಷಯನ ಮುಟ್ಟಿಸುವಂಥ ಒಂದು ಸಹಾಯನ ಇವರು ನನಗೆ ಇವರು ಇವರಿಂದ ಸಿಕ್ಕಿದೆ, wrightnews ಇವರಿಂದ ಸಿಕ್ಕಿದೆ. ನಮ್ಮ ರಾಜ್ಯದವರು ನಮ್ಮ ರಾಜ್ಯದಲ್ಲೇ ಕಾರ್ಡ್ ಜನ್ರೇಟ್ ಮಾಡ್ಕೋಬೇಕು, ಟ್ರೀಟ್ಮೆಂಟ್ ಮಾತ್ರ ಇಡೀ ದೇಶದಲ್ಲಿ ತೊಗೊಳ್ಬೋದು.
ಅವರು ಹೇಗೆ ಇದು ಎ ಟಿ ಎಂ ಕಾರ್ಡ್ ಇಟ್ಕೊಳ್ತೀವೋ ಆ ಥರ ಕ್ಯಾರಿ ಮಾಡೋದಕ್ಕೆ easy card.
ಇಲ್ಲ ಎಸ್ ವೀಕ್ಷಕರೇ, so A P L B P L card ಏನೇ ಇದ್ರೂ ಕೂಡ ಐದು ಲಕ್ಷದವರೆಗೂ ಕೂಡ, ಹಾಗೆ ಎ ಪಿ ಎಲ್ ಕಾರ್ಡ್ಗೆ ಎರಡು ಲಕ್ಷದವರೆಗೂ ಟ್ರೀಟ್ಮೆಂಟ್ ತೊಗೊಳ್ಬೋದು ಉಚಿತವಾಗಿ ಅಂತ ಬೃಂದಾ ಮೇಡಮ್ ಅವರು ಅವತ್ತು ಮಾತಾಡಿದ್ರು. ಸಿಕ್ಕಾಪಟ್ಟೆ ವೈರಲ್ ಆಯಿತು, ಎರಡೂವರೆ ಮಿಲಿಯನ್ ಜನ ನೋಡಿದ್ರು. karnataka ದಾದ್ಯಂತ ನನಗೆ ಫೋನ್ ಬರೋಕ್ಕೆ ಶುರುವಾಯಿತು, ಸರ್ ಇದು ಹೇಗೆ ಮಾಡ್ಕೊಳ್ಬೇಕು ನಾವು ಈ ಕಾರ್ಡನ್ನು, ನಮ್ಮ ಮೇಡಮ್ ಹತ್ರ ಮಾತಾಡಬೇಕು ಅಂದಾಗ. ಸೊ ಜನಗಳು ಏನು ನಮಗೆ ಕಮೆಂಟ್ಸ್ಗಳು ಮಾಡಿದರು, ಏನು ಕ್ವಶನ್ಸ್ ಕೇಳ್ತಾ ಇದ್ರು, ಇವಾಗ ನೇರವಾಗಿ ನಾನು ಮೇಡಮ್ನೇ ಕೇಳ್ಬಿಡ್ತಾ ಇದ್ದೀನಿ. ಈಗ ನಮ್ಮೊಟ್ಟಿಗೆ ಡಾಕ್ಟರ್ ಬೃಂದಾ ಮೇಡಮ್ ಅವರು ಇದ್ದಾರೆ.
ನಮಸ್ತೆ.
ಮೇಡಮ್, ನೇರವಾಗಿ ಒಂದಷ್ಟು ಕ್ವಶನ್ಸ್ ಜನ ನಮಗೆ ಕೇಳಿದ್ರು. ಸೊ ಪಬ್ಲಿಕ್ಸು ಇವತ್ತು ಯಾರು ಏನೇನು ಕ್ವಶನ್ಸ್ ನಾನು ಮಾಡಿದ್ರು ಇದನ್ನು ಮೇಡಮ್ಗೆ ನೇರವಾಗಿ ಕೇಳ್ತಾ ಇದ್ದೀನಿ. ಅದು ಯಾವ ಕಾರ್ಡು, ಎಲ್ಲಿ ಮಾಡಿಸ್ಕೊಳ್ಬೇಕು, ಎಷ್ಟುವರೆಗೂ ಟ್ರೀಟ್ಮೆಂಟ್ ಸಿಗುತ್ತೆ, ಪ್ರೈವೇಟ್ ಹಾಸ್ಪಿಟಲ್ ಇದೆಯಾ, ಗೌರ್ಮೆಂಟ್ ಹಾಸ್ಪಿಟಲ್ ಇದೆಯಾ, ಪ್ರೈವೇಟ್ ಹಾಸ್ಪಿಟಲ್ ಅದು ಅಲೌ ಮಾಡಿಲ್ಲ ಅಂದರೆ ಏನು ಮಾಡಬೇಕು, ಗೌರ್ಮೆಂಟ್ ಹಾಸ್ಪಿಟಲ್ ಅವರು ಏನಾದರೂ ನಿಮಗೆ ಅಲೋ ಮಾಡಲಿಲ್ಲ ಅಂತಂದರೆ ಏನು ಮಾಡಬೇಕು? ಸೊ ಯಾವ ಯಾವ ಕಾಯಿಲೆಗಳಿಗೆ ಎಷ್ಟು ಹಾಸ್ಪಿಟಲ್ಗಳು ಇದು ಟೈಪ್ ಆಗಿದೆ, karnataka ದಾದ್ಯಂತ ಇದು ನಡೆಯುತ್ತಾ, ಇದು ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದ ಎಲ್ಲ ಡೀಟೇಲ್ಸ್ ಕೂಡ ನಿಮಗೆ ಕೊಡ್ತೀನಿ. ಇದು ಹೆಲ್ತ್ ಕಾರ್ಡ್ ವಿಷಯಕ್ಕೆ ಸಂಬಂಧಪಟ್ಟಂಗೆ ಡಾಕ್ಟರ್ ಬೃಂದಾ ಮೇಡಮ್ ನಾವು ಮಾತಾಡಿಸೋದನ್ನು A P L B P L ಕಾರ್ಡಲ್ಲಿ ಎಷ್ಟು ಲಕ್ಷ ರೂಪಾಯಿ ಸಿಗುತ್ತೆ, ಯಾವ ಕಾಯಿಲೆಗಳಿಗೆ, ಇಷ್ಟು ಕಾಯಿಲೆಗಳ ಪಟ್ಟಿ. ಮೇಡಮ್ ನೇರವಾಗಿ ಇದು ಮೇಡಮ್, ಈ ಕಾರ್ಡ್ ವರ್ಕ್ ಆಗುತ್ತಾ?
ಖಂಡಿತ ವರ್ಕ್ ಆಗ್ತಾ ಇದೆ. ಇದು ಏನು ಅಂತ ಹೇಳಿದ್ರೆ, ಇವಾಗ ಎರಡು ಸಾವಿರದ ಹದಿನೆಂಟರಲ್ಲಿ ಇದು ಸ್ಟಾರ್ಟ್ ಸ್ಟಾರ್ಟ್ ಆಗಿದ್ದು, ಅದಾದಮೇಲೆ ಇವಾಗ ಮತ್ತೆ ಅದು ರೀ ನವೀಕರಣಗೊಳ್ತು ಅಷ್ಟೇ ಕಾರ್ಡು.
ಹಾಂ, ಎಸ್ ಮೇಡಮ್. ಹ್ಞೂ
ಆ ಕಾರ್ಡನ್ನ ಮುನ್ ಮುಂಚೆ ಗ್ರಾಮವನ್ನವರು, ಈ ಕಾಮನ್ ಸರ್ವಿಸ್ ಸೆಂಟ್ರವರು, karnataka ಒನ್ನು, ಮೈಸೂರು ಒನ್, ಈ ಥರ ಹಲವಾರು ಸಂಸ್ಥೆಗಳು ಇದನ್ನು ಮಾಡ್ತಾಯಿದ್ವು.
ಹ್ಞೂ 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 ಹ್ಞೂ
ಇದು ಟೆಕ್ನಿಕಲ್ ಇಶ್ಯೂಸಿಂದ ಸ್ವಲ್ಪ ಸ್ಟಾಪ್ ಆಗಿದೆ. ಮತ್ತೆ ಅವ್ರಿಗೆ ಇನ್ನೊಂದು ಟ್ವೆಂಟಿ ಡೇಸಲ್ಲಿ ಅವರು ಮಾಡೋದು, ಒಂದು ಟ್ವೆಂಟಿ ತರ್ಟಿ ಡೇಸಲ್ಲಿ ಅವರು ಮಾಡೋದಕ್ಕೆ ಶುರು ಮಾಡ್ತಾರೆ.
ಹ್ಞೂ
ಇದು ಹೊಸದಾಗಿ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, karnataka ದಲ್ಲಿ ಸ್ವಯಂ ಸೃಜನೆ ಅಂತ ಹೇಳಿದ್ರೆ ನಾವೇ ನಮ್ಮ ಕಾರ್ಡ್ನ ಸೆಲ್ಫ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳುವಂಥದ್ದು.
ಹ್ಞೂ
ಸೊ ಎಲ್ಲರೂ ಇವಾಗ ಸ್ಮಾರ್ಟ್ಫೋನ್ ಯೂಸ್ ಮಾಡ್ತಾ ಇರೋದ್ರಿಂದ ಇದು ಒಂದು ಯೂಸ್ ಆಗುತ್ತೆ, ಜನನೇ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಇದನ್ನು ಒಂದು ಲಾಂಚ್ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಇದು ತುಂಬ ಸುಲಭವಾದದ್ದು. ಆ್ಯಕ್ಚುಲಿ ಒಂದು ಲಿಂಕನ್ನು ಕ್ರೋಮಲ್ಲಿ ಹೋಗಿ ಲಿಂಕನ್ನು ಹಾಕಿ ನಾವು ಬೆನಿಫಿಷರಿ ಲಾಗಿನ್ನಲ್ಲಿ ಹೋಗಿ ಕ್ರಿಯೇಟ್ ಮಾಡ್ಕೊಳ್ಳುವಂಥದ್ದು.
ಹ್ಞೂ
ನಮ್ಮ ಫೋನಲ್ಲಿ ನಾವೇ ಮಾಡ್ಕೊಳ್ಬೋದು. ಅದು ಅವರಿಗೆಲ್ಲ ಆದರೆ ಆಪ್ರೇಟರ್ ಲಾಗಿನ್ ಇತ್ತು, ಇವಾಗ ಬೆನಿಫಿಷರಿ ಲಾಗಿನ್ನೇ ಕೊಟ್ಟಿರೋದ್ರಿಂದ ತುಂಬ ಸುಲಭವಾಗಿ ನಾವೇ ಕಾರ್ಡ್ ಮಾಡ್ಕೊಳ್ಳುವಂಥದ್ದು.
ಓಕೆ. ಹ್ಞೂ ಓಕೆ ಓಕೆ.
ಇದೇನು ಅಂತ ಹೇಳಿದ್ರೆ, ಹತ್ತಿರದ ಹಾಸ್ಪಿ ಯಾವುದೇ ಸರ್ಕಾರಿ ಆಸ್ಪತ್ರೆಗೆ ಹೋದ್ರೂ ಅವರು ನಿಮಗೆ ಇದ್ರ ಬಗ್ಗೆ ಮಾಹಿತಿ ನೀಡಿ ಇದು ಹೇಗೆ ಮಾಡ್ಬೋದು ಅನ್ನೋ ಒಂದು ಇದನ್ನು ಸಹಾಯ ಮಾಡ್ತಾರೆ ಮಾಡ್ಕೊಳ್ಳೋದಕ್ಕೆ.
ಹ್ಞೂ ಹ್ಞೂ ಅಂದರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರದಲ್ಲೇ ಇರ್ತೀರ, ಅಲ್ಲಿ ಹೋದರೆ ಅಲ್ಲಿ ಅವ್ರ ಪೇಷನ್ಸ್ ಇರುತ್ತೆ ಮೇಡಮ್ ಅವ್ರಿಗೆ ಹೇಳ್ಕೊಡೋಷ್ಟು, ಅವ್ರು ಇರಲ್ಲ.
ಯಾ ಯಾ ಹೌದು, ಖಂಡಿತ. ನಮ್ಮ ಹಾಂ ಖಂಡಿತ ಇರುತ್ತೆ. ನಮ್ಮದು ಈಗ ನೀವು ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮದು ಫೀಲ್ಡ್ ಸ್ಟಾಫ್ ಇರ್ತಾರೆ, ಆಶಾ ಕಾರ್ಯಕರ್ತೆ ಆಗಿರ್ಬೋದು, ನಮ್ಮ ಪಿ ಎಚ್ ಸಿ ಓಸ್ ಆಗಿರ್ಬೋದು, ಸಿ ಎಚ್ ಓಸ್ ಆಗಿರ್ಬೋದು, ಎಚ್ ಎ ಓಸ್ ಆಗಿರ್ಬೋದು, ಅವರು ಫೀಲ್ಡ್ಗೆಲ್ಲ ಬರ್ತಾ ಇರ್ತಾರಲ್ಲ, ಆಗ ಮನೆ ಹತ್ರ ಬಂದಾಗ್ಲೂ ತಾವು ಇದ್ರ ಬಗ್ಗೆ ಕೇಳಿದ್ರೆ ಅವ್ರು ಖಂಡಿತ ಇದನ್ನು ಸಹಾಯ ಮಾಡ್ತಾರೆ.
ಹಾಂ. ಹ್ಞೂ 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 ಓಕೆ. ಅವ್ರ ಮೊಬೈಲ್ನಲ್ಲೇ ಇವರು ಕೂಡ ಆಧಾರ್ ಕಾರ್ಡೆಲ್ಲ ಕೊಟ್ಟು, ರೇಷನ್ ಕಾರ್ಡ್ ಕೊಟ್ಟು.
ಹಾಂ ಮಾಡಿ ಅವ್ರ ಅವ್ರ ಮೊಬೈಲಲ್ಲೇ ಈಗ ಯಾರು ಬೆನಿಫಿಷರಿ ಇರ್ತಾರೆ ಅವ್ರ ಮೊಬೈಲಲ್ಲೇ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾರೆ.
ಹಾಂ. ಹ್ಞೂ ಹ್ಞೂ ಎಸ್, ಅವ್ರು ಎಜುಕೇಟ್ ಮಾಡ್ತಾರೆ.
ಖಂಡಿತ ಖಂಡಿತ ಹೇಳ್ಕೊಡ್ತಾರೆ, ಹೇಳ್ಬೋದು, ಖಂಡಿತ ಹೇಳ್ಬೋದು ಸರ್.
ಈ ಕಡೆ ಬಂದಮೇಲೆ ಅವ್ರು ಇನ್ನೊಬ್ಬ ನಾಲ್ಕು ಜನಕ್ಕೆ ಹೇಳ್ಬೋದು, ಸಹಾಯ ಆಗುತ್ತೆ. ಹಾಂ, ಯಾಕೆಂದರೆ ಆಶಾ ಕಾರ್ಯಕರ್ತ ಒಬ್ಬೊಬ್ರಿಗೂ ಮಾಡೋಕ್ಕಾಗಲ್ಲ, ಅದು ಎಜುಕೇಟ್ ಮಾಡಿಬಿಟ್ರೆ.
ಇಲ್ಲ ಇಲ್ಲ, ಇದು ನಾವು ಜಸ್ಟ್ ನಾವು ಅರಿವು ಮೂಡಿಸ್ತಾ ಇರೋದಷ್ಟೇ.
ಹಾಂ
ಆ್ಯಂಡ್ ಮತ್ತು ನಾವು ಹೆಲ್ಪ್ ಮಾಡ್ತಾ ಇದೀವಿ ಅವ್ರಿಗೆ ಮಾಡೋದಕ್ಕೆ, ನಾವು ಮಾಡಿಕೊಡ್ತಾ ಇಲ್ಲ, ನಾವು ಅರಿವು ಮೂಡಿಸ್ತಾ ಇರೋದು.
ಹಾಂ ಎಸ್ ಮ್ಯಾಮ್. ಹ್ಞೂ ಅರಿವು ಮಾಡಿಸ್ತಾ ಇದ್ರಿ.
ಸೊ
ಇನ್ನೊಂದ್ಸಲ ಕನ್ಫರ್ಮ್ ಮಾಡಿ ಮೇಡಮ್, ಈ ಕಾರ್ಡು ನಿಜಕ್ಕೂ ಕೂಡ ಕೆಲಸ ಆಗತ್ತಾ? ಈ ಕಾರ್ಡಿಂದ ಫ್ರೀಯಾಗಿ ಟ್ರೀಟ್ಮೆಂಟ್ ಸಿಗುತ್ತಾ?
ಕೆಲಸ ಆಗ ಖಂಡಿತ ಸಿಗುತ್ತೆ.
ಹಾಂ.
ಏನಪ್ಪ ಅಂತ ಹೇಳಿದ್ರೆ, ಈಗ ನಾವು ಸದ್ಯಕ್ಕೆ ಇಲ್ಲಿ ಏನಂತ ಹೇಳಿದ್ರೆ ಆಧಾರ್ ಕಾರ್ಡು ಮತ್ತು ಅವ್ರದ್ದು ರೇಷನ್ ಕಾರ್ಡನ್ನ ಸ್ಕ್ಯಾನ್ ಮಾಡಿ A B R K under ನಾವು ಅವ್ರಿಗೆ ಟ್ರೀಟ್ಮೆಂಟ್ನ ಕೊಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಹಾಗಾಗಿ ಜನ ಇದ್ರ ಬಗ್ಗೆ ಏನಪ್ಪ ಅಂತ ಹೇಳಿದ್ರೆ, ಓ ಬಿಡು ಅದರಲ್ಲೇ ಆಗ್ತಿದೆಯಲ್ಲ ಅಂತ ಕಾರ್ಡ್ ಮಾಡಿಸ್ಕೊಳ್ಳೋದು ಬೇಡ ಅನ್ನೋ ಥರದಲ್ಲಿದ್ದಾರೆ.
ಹ್ಞೂ
ಖಂಡಿತ ಕಾರ್ಡ್ ಉಪಯೋಗ ಆಗುತ್ತೆ.
ಹ್ಞೂ ಹ್ಞೂ
ಯಾಕೆ ಅಂತ ಹೇಳಿದ್ರೆ, ನಾವೀಗ ಇದು ಕಾರ್ಡು ನಮ್ಮ ರಾಜ್ಯದಲ್ಲೇ ಮಾಡ್ಕೊಡೋಕ್ಕಾಗೋದು, ಆದರೆ ಟ್ರೀಟ್ಮೆಂಟ್ನ ಚಿಕಿತ್ಸೆನ ಅವರು ಇಡೀ ಇಂಡಿಯಾದಲ್ಲೇ ನ ತಗೋಬೋದು.
ಹ್ಞೂ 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 ಇಂಡಿಯಾದಲ್ಲಿ ಮಾಡ್ಬೋದಾ? ತೊಗೊಳ್ಬೋದಾ?
ಆಗ ಇವ್ರಿಗೆ ಈ ಕಾರ್ಡಿನ ಅವಶ್ಯಕತೆ ಇರುತ್ತೆ.
ಫೈನ್ ಹಾಗಾದರೆ. ಹಾಂ ಹಾಂ ಹಾಂ
ಆಗ ಅಲ್ಲಿ ಯಾರು ಇವ್ರಿಗೆ B P L card ration ಕಾರ್ಡ್ನ ಜೆರಾಕ್ಸು ಅದು ಸ್ಕ್ಯಾನ್ ಮಾಡಲ್ಲ, ಆಗ ಕಾರ್ಡ್ ಯೂಸ್ ಆಗುತ್ತೆ.
okay yes madam. ಓಕೆ, ಯಾಕಂದರೆ ತುಂಬ ಜನ ಕ್ವಶನ್ಸ್ ಕೇಳಿದ್ರು, ನಮ್ಮ ಹತ್ರ ಎ ಪಿ ಎಲ್ ಇದೆ, ಬಿ ಪಿ ಎಲ್ ಇದೆ, ಮತ್ತೆ ಯಾಕೆ ಇನ್ನೊಂದು ಕಾರ್ಡ್ ಎಕ್ಸ್ಟ್ರಾ ಮಾಡಿಸ್ತೀರಾ ನೀವು ಅಂತ ಕೇಳಿದರು.
ಖಂಡಿತ.
ಈಗ ನೀವು ಕ್ಲಾರಿಟಿ ಕೊಟ್ರಿ ಅದಕ್ಕೆ.
ಹಾಂ, ಕಾರ್ಡನ್ನು ನೀವು ಆಲ್ ಓವರ್ ಇಂಡಿಯಾ ಅವರು ನಮ್ಮದೇನು ಸಾವಿರದ ಆರುನೂರ ಐವತ್ತು ಪ್ರೊಸೀಜರ್ಸು ಈ SAST under A B R K under ಬರುತ್ತೆ.
ಈ ಕಾರ್ಡ್ ತೊಗೊಂಡು ಆಲ್ ಓವರ್ ಇಂಡಿಯಾದಲ್ಲಿ. ಹಾಂ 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 ಹ್ಞೂ ಹ್ಞೂ
ಆ ಚಿಕಿತ್ಸೆಗೆ ಯಾವ ಸರ್ ಸರ್ಕಾರಿ ಆಸ್ಪತ್ರೆ ಆಗಿರ್ಬೋದು, ಖಾಸಗಿ ಆಸ್ಪತ್ರೆ ಆಗಿರ್ಬೋದು, ಅವ್ರು ನಮ್ಮಲ್ಲಿ ಎಂಪ್ಯಾನಲ್ಮೆಂಟ್ ಮಾಡ್ಕೊಂಡಿರಬೇಕು.
ಹ್ಞೂ ಹ್ಞೂ Yes madam.
ಆ ಅಂಥ ಚಿಕಿತ್ಸೆ ಯಾವ್ಯಾವ ಚಿಕಿತ್ಸೆಗೆ ಅವ್ರು ಎಂಪ್ಯಾನಲ್ಮೆಂಟ್ ಮಾಡ್ಕೊಂಡಿರ್ತಾರೆ ಅದಕ್ಕೆಲ್ಲ ಅವ್ರು ಖಂಡಿತ ಫ್ರೀಯಾಗಿ ಟ್ರೀಟ್ಮೆಂಟ್ನ ತೊಗೋಬೋದು.
ಹ್ಞೂ ಎಸ್, ಇದೇ ಡೌಟ್ ಮೇಡಮ್ ಈಗ ನಾನು ಕೇಳಕ್ಕೆ ಹೊರಟಿರೋದು. ಈಗ ಒಂದು ಜಿಲ್ಲೆನಲ್ಲಿ ನೂರಾರು ಹಾಸ್ಪಿಟ್ಲ್ಗಳಿರ್ತವೆ. ಸೊ ಯಾವ ಹಾಸ್ಪಿಟ್ಲು ಅಂತ ಪಟ್ಟಿ ಅವ್ರಿಗೆ ಹೇಗೆ ಗೊತ್ತಿರುತ್ತೆ, ಅವ್ರಿಗೆ ಹೇಗೆ ಬಿಡುಗಡೆ ಆಗುತ್ತೆ ಅದು? ಆ ಕಾರ್ಡಲ್ಲಿ ಏನಾದರೂ ಇಷ್ಟು ಹಾಸ್ಪಿಟ್ಲು ಅಂತ ಇರುತ್ತಾ?
ಕಾರ್ಡಲ್ಲಿ ಅಂತ ಇರಲ್ಲ, ನಮ್ಮ ಇದರಲ್ಲಿರುತ್ತೆ.
ಹ್ಞೂ
ಈಗ ಆ್ಯಕ್ಚುಲಿ ನಮಗೆ ಎಲ್ಲಿ ಅವರು ಈಗ ಒಂದು ಸರ್ಕಾರಿ ಆಸ್ಪತ್ರೆಗೆ ಹೋದರೆ ಅಲ್ಲಿ ನಾ ಒಂದು ರೆಫರಲ್ ಇವ್ರಿಗೆ ಸರ್ಕಾರಿ ಹಾಸ್ಪಿಟ್ಲ್ ಎಲ್ಲ ಸರ್ಕಾರಿ ಆಸ್ಪತ್ರೆಯೂ ನಾ A B R K under empanelment compulsory ಆಗೇ ಇರುತ್ತೆ.
ಹ್ಞೂ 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 ಹ್ಞೂ
ಈ ಖಾಸಗಿ ಆಸ್ಪತ್ರೆಯವರು ಅವರ ಒಂದು ಫೆಸಿಲಿಟಿ ಬೇಸ್ ಮೇಲೆ ಅವರು ನಮ್ಮಲ್ಲಿ ಎಂಪ್ಯಾನಲ್ಮೆಂಟ್ ಮಾಡ್ಕೊಂಡಿರ್ತಾರೆ.
ಹ್ಞೂ ಓಕೆ ಮೇಡಮ್.
ಎಲ್ಲ
ಹ್ಞೂ
ಇದಕ್ಕೂ ಸ್ಪೆ ಸ್ಪೆಷಾಲಿಟಿಗೂ ಎಂಪ್ಯಾನಲ್ಮೆಂಟ್ ಮಾಡ್ಕೊಂಡಿರಲ್ಲ, ಕೆಲವುದಕ್ಕೆ ಮಾತ್ರ ಮಾಡ್ಕೊಂಡಿರ್ತಾರೆ.
ಓಕೆ. ಹ್ಞೂ ಹ್ಞೂ
ಅಂಥ ಚಿಕಿತ್ಸೆಗಳು ನಮಗೆ ಈ ಸರ್ಕಾರಿ ಆಸ್ಪತ್ರೆಗೆ ಇವ್ರು ಹೋದಾಗ ಅಲ್ಲಿ ಆ ವ್ಯವಸ್ಥೆ ಇಲ್ಲ ಅಂತ ಹೇಳಿದಾಗ ಅಲ್ಲಿ ಆ ರೆಫರಲ್ ಲೆಟ್ರು ಕೊಡುವಂಥ ಸಮಯದಲ್ಲಿ ಅವ್ರಿಗೆ ಹತ್ತಿರದ ಹಾಸ್ಪಿಟ್ಲ್ಗಳೆಲ್ಲ ಅಲ್ಲಿ ಆ ಆನ್ಲೈನಲ್ಲಿ ಶೋ ಆಗುತ್ತೆ.
ಹ್ಞೂ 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 ಎಸ್, ಶೋ ಆಗತ್ತೆ. ಅವ್ರ ಮೊಬೈಲೆಲ್ಲ ತೋರಿಸುತ್ತಾ ಅದೆಲ್ಲ?
ಅದನ್ನು ನಮ್ಮ ಆನ್ಲೈನಲ್ಲಿ ನಾವೇನು ನಮ್ಮ ಆರೋಗ್ಯ ಮಿತ್ರ ಇರ್ಬೋದು ಅಥವಾ ಮೆಡಿಕಲ್ ಆಫೀಸರ್ ಯಾರು ನಮ್ಮ ಸ್ಯಾಮ್ಕೋ ಅಂತ ಎಲ್ಲ ಇರ್ತಾರೆ, ಅವರು ಅದನ್ನು ರೆಫರ್ ಮಾಡ್ಕೊಳ್ಳುವಂಥದ್ದು.
ಹಾಂ ಹ್ಞೂ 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 ಹ್ಞೂ
ಸ್ಯಾಮ್ಕೋ ಇರ್ತಾರೆ ಪ್ರತಿ ಹಾಸ್ಪಿಟ್ಲಲ್ಲೂ, ಡಿಸ್ಟಿಕ್ ಹಾಸ್ಪಿಟ್ಲಲ್ಲೂ ಸ್ಯಾಮ್ಕೋ ಮತ್ತು ಡಿಸ್ಟಿಕ್ ಸರ್ಜನ್ ಇರ್ತಾರೆ.
ಹ್ಞೂ
ಆ ರೆಫರಲ್ ಲೆಟರ್ ಕೊಡಬೇಕಾದ್ರೆ ಅಲ್ಲಿ ಶೋ ಆಗುತ್ತೆ ಯಾವುದು ನಿಯರ್ ಬೈ ಹಾಸ್ಪಿಟಲ್ಲು ಈ ಫೆಸಿಲಿಟಿ ಈ ಸ್ಕೀಮ್ಗೆ ಎಂಪ್ಯಾನಲ್ಮೆಂಟ್ ಆಗಿದೆ ಅಂತ ಶೋ ಆಗುತ್ತೆ.
ಓಕೆ. ಹ್ಞೂ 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 ಹ್ಞೂ
ಅದನ್ನು ಪೇಷಂಟು ಸೆಲೆಕ್ಟ್ ಮಾಡ್ಕೋಬೋದು.
ಮಾಡ್ಕೋಬೋದು.
ಹ್ಞೂ
ಈಗ ಪೇಷಂಟು ಹಾಸ್ಪಿಟ್ಲ್ ಗೌರ್ಮೆಂಟ್ ಹಾಸ್ಪಿಟಲಾಗಿ ಹೋದರೆ, ಸೊ ಅಲ್ಲಿ ಆ ಆ ಒಂದು ಪರ್ಟಿಕ್ಯುಲರ್ ಕಾಯಿಲೆಗೆ ಅಲ್ಲಿ ಇದು ಇಲ್ಲ, ಒಂದು ಇನ್ಸ್ಟ್ರೂಮೆಂಟ್ಸ್ ಏನೂ ಇಲ್ಲ ಅಂತಂದಾಗ ಅವರು ಪ್ರೈವೇಟ್ ಹಾಸ್ಪಿಟಲ್ ರೆಫರ್ ಮಾಡ್ತಾರೆ.
ಹ್ಞೂ ಮಾಡ್ಬೋದು.
ಪ್ರೈವೇಟ್ ಅವರು ರೆಫರ್ ಮಾಡ್ಬೇಕಾದ್ರೆ ಒಂದಷ್ಟು ಟೈಮ್ ಆಗುತ್ತೆ ಅಲ್ವಾ ಆ್ಯಕ್ಚುಲಿ? ಅದೇನೋ ಲೆಟ್ರೆಲ್ಲ ಕೊಡಬೇಕು.
ಇಲ್ಲ ಇಲ್ಲ, ಆ ಥರ ಆ ಥರ ಏನೂ ಇಲ್ಲ ಸರ್. ಈಗ ಅದು ಮುಂಚೆ ಇತ್ತು ಆ ಥರ.
ಹಾಂ ಹ್ಞೂ
ಫಸ್ಟ್ ಹೆಂಗಿತ್ತು ಅಂತ ಹೇಳಿದ್ರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಅದಿಲ್ಲ ಅಂತ ಬರ್ಸ್ಕೊಂಬರ್ಬೇಕು, ಆಮೇಲೆ ಸಿ ಎಚ್ ಸಿಗೆ ಹೋಗಬೇಕು, ಆ ಥರ ಎಲ್ಲ ಇತ್ತು.
ಹ್ಞೂ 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 ಹ್ಞೂ
ಈಗ ಆಗಿಲ್ಲ, ಆನ್ಲೈನಲ್ಲೇ ಎಲ್ಲ ಇರುತ್ತೆ. ಪ್ರಾಥಮಿಕ ಆರೋಗ್ಯ ಹಂತದಲ್ಲಿ ನಾವು ನಾನೇನು ಟೂ ಎ ಪ್ರೊಸೀಜರ್ಸು ಇನ್ನೂರ ತೊಂಬತ್ನಾಲ್ಕು ಪ್ರೊಸೀಜರ್ಸ್ನ ಅದು ಪ್ರಾಥಮಿಕ ಕೇಂದ್ರಗಳಲ್ಲೇ ಆಗುವಂಥದ್ದು.
ಹ್ಞೂ ಹ್ಞೂ
ನಮ್ಮ ಪ್ರಾಥಮಿಕ ಕೇಂದ್ರಗಳಲ್ಲಿ, ನಮ್ಮ ಸಿ ಎಚ್ ಸಿಗಳಲ್ಲಿ, ನಮ್ಮ ಡಿಸ್ಟಿಕ್ ಹಾಸ್ಪಿಟ್ಲ್ಗಳಲ್ಲಿ, ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಗುವಂಥದ್ದು.
ಹ್ಞೂ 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 ಹ್ಞೂ
ಅದನ್ನು ಏನು ನಾವು ಪ್ರೈವೇಟಿಗೆ ರೆಫರ್ ಮಾಡಲ್ಲ ಸರ್. ಏನು ನಮಗೆ ಸಿಂಪಲ್ ಸೆಕೆ ಕಾಂಪ್ಲೆಕ್ಸ್ ಸೆಕೆಂಡ್ರಿ ಪ್ರೊಸೀಜರ್ಸ್ ಇರುತ್ತೆ, ಅದು ಒಂದು ಇನ್ನೂರ ಐವತ್ತೊಂದು ಪ್ರೊಸೀಜರ್ಸ್ ಇರುತ್ತೆ, ಅದನ್ನು ಸಹ ನಾವೇ ಮಾಡ್ತೀವಿ.
ಓಕೆ. ಹ್ಞೂ ಹ್ಞೂ
ನಮ್ಮಲ್ಲಿಲ್ಲ ಅಂದ ಪಕ್ಷದಲ್ಲಿ ಮಾತ್ರ ರೆಫರಲ್ ಕೊಡ್ತೀವಿ.
ಓಕೆ.
ಇನ್ನೊಂದು ನಮಗೆ ಏನು ಬರುತ್ತೆ, ಟರ್ಷರಿ ಪ್ರೊಸೀಜರ್ಸ್ ಅಂತ ಒಂಬೈನೂರ ಮೂವತ್ತ್ನಾಲ್ಕು ಪ್ರೊಸೀಜರ್ಸ್ ಬರುತ್ತೆ.
ಓಕೆ.
ಅದನ್ನು ನಮ್ಮಲ್ಲಿ ಅಥವಾ ಪ್ರೈವೇಟಲ್ಲಿ ಎಲ್ಲಿ ಫೆಸಿಲಿಟಿ ಇರುತ್ತೆ ಅಲ್ಲಿ, ನಮ್ಮಲ್ಲಿ ಇಲ್ಲ ಅಂದ ಪಕ್ಷದಲ್ಲಿ ಅಲ್ಲಿ ತೊಗೊಳ್ತಾರೆ.
ಹ್ಞೂ ಹ್ಞೂ ಓಕೆ.
ಅದನ್ನು ನಮ್ಮ ಇವರೇನೆ ಸ್ಯಾಮ್ಕೋ ಆಗಲಿ ಡಿಸ್ಟಿಕ್ ಸರ್ಜನ್ಸ್ ಆಗಲಿ ನೋಡಿ ಯಾವ ಹಾಸ್ಪಿಟ್ಲು ನಿಯರ್ ಬೈ ಇರುತ್ತೆ ರೆಫರಲ್ ಕೊಡುವಾಗ ಆನ್ಲೈನಲ್ಲಿ ಅದು ಶೋ ಆಗುತ್ತೆ ಆ ಪೋರ್ಟಲಲ್ಲಿ, ಸ್ಯಾಸ್ಟ್ ಪೋರ್ಟಲಲ್ಲಿ.
ಹ್ಞೂ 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 ಹ್ಞೂ
ಅಲ್ಲಿಂದ ಕ ನೋಡಿ ನಾವು ತೆಗೆದು ಆಮೇಲೆ ಪ್ರಿಂಟ್ ತೆಗೆದು ಕಳ್ಸೋದದು
ಓಕೆ. ಅಂದರೆ ಈಗ ಪ್ರೈವೇಟ್ ಹಾಸ್ಪಿಟಲಲ್ಲಿ ನೀವು ತೊಗೋಬೇಕು ಅಂದರೆ ಮೊದಲೇ ಅವ್ರ ಹತ್ರ ಮಾತಾಡಿ ಎಂಪ್ಲಾಯ್ಮೆಂಟ್ ಮಾಡ್ಕೊಂಡಿರ್ತೀರಿ ಅಷ್ಟೇ, ಅಷ್ಟ್ರಿಗೆ ಮಾತ್ರ ಹೋಗಬೇಕು, ಬೇರೆ ಹಾಸ್ಪಿಟ್ಲ್ಗೆ ಹೋದರೆ ಆಗಲ್ಲ.
ನಾವು ಮಾಡ್ಕೊಂಡಿರ್ತೀವಿ. ಬೇರೆ ಹಾಸ್ಪಿಟ್ಲಿಗೆ ಹೋದ್ರಾಗತ್ತೆ.
ಅಕಸ್ಮಾತ್ ಬೇರೆ ಹಾಸ್ಪಿಟ್ಲಿಗೆ ಅವರು ಹೋದರೆ ಕಾರ್ಡ್ ಉಪಯೋಗ ಬರಲ್ಲ ಅಂತ ಇಟ್ಕೊಳ್ಳಿ. ಸೊ ಅವಾಗ ಟ್ರೀಟ್ಮೆಂಟ್ ತೊಗೊಳ್ತಾರೆ.
ಹಾಂ,
ಟ್ರೀಟ್ಮೆಂಟ್ ತೊಗೊಂಡು ಬಂದಾಗ ಈ ಕಾರ್ಡ್ ತೋರಿಸಿದ್ರೆ ಇವ್ರಿಗೆ ರೀಇನ್ವೆಸ್ಟ್ಮೆಂಟ್ ಆಗುತ್ತೆ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್, ರಿಯಂಬರ್ಸ್ಮೆಂಟ್ ಥರ ಏನೂ ಇಲ್ಲ.
ಹಾಂ
ಮುಂಚೆನೇ ಅವ್ರ ಚಿಕಿತ್ಸೆಗೆ ಮುಂಚೆನೇ ನಮ್ಮ ಎಂಪ್ಯಾನಲ್ಮೆಂಟ್ ಹಾಸ್ಪಿಟ್ಲಿಗೆ ಬಂದು ಫ್ರೀ ಟ್ರೀಟ್ಮೆಂಟ್ ತೊಗೋಬೋದು.
ಹ್ಞೂ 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 ಸೊ ಹೌದು ಅಲ್ಲ.
ರಿಯಂಬರ್ಸ್ಮೆಂಟ್ ಆ ಥರದ್ದು ಯಾವುದೂ ಸ್ಕೀಮ್ ಇಲ್ಲ. ಹಾಂ,
ಈಗ ಬಿ ಪಿ ಎಲ್ ಕಾರ್ಡ್ಗೆ ಐದು ಲಕ್ಷ ಅಂತ ನೀವು ಹೇಳಿದ್ರಿ.
ಹೌದು.
ಐದು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಾದರೆ ಸೊ ಒಂದು ಕಾರ್ಡಲ್ಲಿ ಒಂದು ನಾಲ್ಕು ಜನ ಇರ್ತಾರೆ, ಒಬ್ಬೊಬ್ರಿಗೂ ಐದೈದು ಲಕ್ಷನ ಅಥವಾ ಇಡೀ ಒಂದು ಕಾರ್ಡ್ಗೆ ಸೇರಿ ಒಂದು?
ಒಂದು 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 ವರ್ಷಕ್ಕೆ ಒಬ್ಬರಾರು ಯೂಸ್ ಮಾಡ್ಕೋಬೋದು ಅಥವಾ ಇಡೀ ಕುಟುಂಬದವರು ಐದು ಲಕ್ಷ ಒಂದೇ ಸಲ ಯೂಸ್ ಮಾಡ್ಕೊ.
ಹಾಂ ಹ್ಞೂ ಓಕೆ. ಅಂದರೆ ಇಲ್ಲಿ ಒಂದು ಕುಟುಂಬದಲ್ಲಿ ಐದು ಜನ ಇರಲಿ, ಹತ್ತು ಜನ ಇರಲಿ, ಒಂದು ಕಾರ್ಡ್ಗೆ ಒಂದೇನೆ.
ಒಂದು ವರ್ಷ ಒಂದು ವರ್ಷಕ್ಕೆ ಹಾಂ, ಒಂದೇ ಸ ಇಲ್ಲ ಇಲ್ಲ, ಅಲ್ಲ ಅಲ್ಲ, ಇಲ್ಲ ಇಲ್ಲ, ಕಾರ್ಡು ಒಂದು ಕುಟುಂಬಕ್ಕೆ ಐದು ಲಕ್ಷ ಅಂತ ಇರೋದು ಸರ್, ಒಬ್ಬರಿಗೆ ಅಥವಾ ಎಲ್ಲರೂ ಯೂಸ್ ಮಾಡು.
ಓಕೆ, ಅಲ್ಲ ಹತ್ತು ಜನ ಇದ್ದರೆ ಹತ್ತು ಕಾರ್ಡ್ ಕೊಡಲ್ಲ ನೀವು, ಅಲ್ಲಿಗೆ ಐವತ್ತು ಲಕ್ಷ ಆಗೋಗ್ಬಿಡುತ್ತೆ ಅಲ್ವಾ ಮೇಡಮ್? ಹ್ಞೂ ಓಕೆ ಓಕೆ.
ಬಟ್ ನಮ್ಮ ಸ್ಕೀಮ್ ಅಂಡರು ಯಾವುದು ಅಷ್ಟೊಂದು ಕ್ರಾಸ್ ಆಗಲ್ಲ, ಯಾವುದು ಕ್ರಾಸ್ ಆಗಲ್ಲ, ಚಿಕಿತ್ಸೆ ಯಾವುದು ಕ್ರಾಸ್ ಆಗಲ್ಲ.
ಹ್ಞೂ ಹಾಂ ಹಾಂ ಹೌದಾ? ಓಕೆ. ಯಾಕೆಂದರೆ ಕೆಲವೊಂದು ಸಲ ಇನ್ಶೂರೆನ್ಸ್ ಕಂಪನಿಯವರು ಏನಾದ್ರು ಇದರಲ್ಲಿ ಜಂಜಾಟ ಮಾಡಿ.
ಇಲ್ಲ ಇಲ್ಲ, ಕ್ರಾಸ್ ಆಗಲ್ಲ, ನಾವು ನೋಡಿದ್ದೀವಿ ಇದನ್ನು, ಕ್ರಾಸ್ ಆಗಲ್ಲ
ಹಾಂ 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 ಎಕ್ಸಾಕ್ಟ್. ಓಕೆ. ಈಗ ಎ ಪಿ ಎಲ್ ಅವರು ಕೂಡ ಎರಡು ಲಕ್ಷ ಏನೋ ಹೇಳಿದ್ರಿ.
ಇಲ್ಲ ಸರ್, ಆ ಥರ ಅಲ್ಲ.
ಹ್ಞೂ
ಈಗ ಬಿ ಪಿ ಎಲ್ ಕಾರ್ಡ್ಗೆ ಐದು ಲಕ್ಷ, ಎ ಪಿ ಎಲ್ ಕಾರ್ಡ್ಗೆ ಅಂತ ಹೇಳಿದ್ರೆ ಸರ್ಕಾರ ಮೂವತ್ತು ಪರ್ಸೆಂಟು ಏನು ಹೇಳುತ್ತೆ ಸರ್ಕಾರ, ಮೂವತ್ತು, ಅದು ಐದು ಲಕ್ಷದಲ್ಲಿ ಒಂದೂವರೆ ಲಕ್ಷ ಮೂವತ್ತು ಪರ್ಸೆಂಟ್ ಅಂತ ಹೇಳಿದ್ರೆ ಒಂದೂವರೆ ಲಕ್ಷನ A P L card ಅವ್ರಿಗೆ ಕೊಡುತ್ತೆ.
ಹ್ಞೂ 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 okay ಓಕೆ.
ಇನ್ನು ಎಪ್ಪತ್ತು ಪರ್ಸೆಂಟ್ನ ಫಲಾನುಭವಿನೇ ಭರಿಸ್ಕೊಳ್ಬೇಕು.
ಹ್ಞೂ ಓಕೆ.
ಈ ಮೂವತ್ತು ತರ್ಟಿ ಪರ್ಸೆಂಟ್ ಅಂತ ಏನು ಹೇಳ್ತೀವಿ ಅದರಲ್ಲಿ ಬಿಲ್ ಅಮೌಂಟು ಈಗ ಕಡಿಮೆ ಇದ್ದರೆ ಕಡಿಮೆನ ಸರ್ಕಾರ ಭರಿಸುತ್ತೆ.
ಹ್ಞೂ ಹ್ಞೂ ಹಾಂ
ಎಷ್ಟು ಬಿಲ್ ಅಮೌಂಟ್ ಕಡಿಮೆ ಇದೆಯಾ ಅಥವಾ ತರ್ಟಿ ಪರ್ಸೆಂಟ್ ಅದು ಮ್ಯಾಚ್ ಆಗುತ್ತಾ ಬಿಲ್ಗೆ, ಅದನ್ನು ನೋಡಿ ಸರ್ಕಾರ ಕೊಡುತ್ತೆ.
ಓಕೆ. ಹ್ಞೂ ಎಸ್ ಎಸ್ ಮೇಡಮ್. ಓಕೆ.
ಆ ಥರ.
ಈಗ ಒಂದು ಲಕ್ಷ ಆಯಿತು ಅಂತಂದರೆ ಮೂವತ್ತು ಪರ್ಸೆಂಟ್ ಮಾತ್ರ ಅವ್ರಿಗೆ ಸಿಗುತ್ತೆ, ಎಪ್ಪತ್ತು ಸಾವಿರ ಇವ್ರು ಕಟ್ಟಬೇಕಾಗತ್ತೆ.
ಹ್ಞೂ, ಎಪ್ಪತ್ತು ಸಾವಿರ ಅವ್ರು
ಒಂದು ಎರಡು ಲಕ್ಷ ಆಯಿತು ಅಂತಂದರೆ ಅಲ್ಲ ಒಂದು ಅಲ್ಲಿ ಒಂದು ಅರವತ್ತು ಸಾವಿರ ಇವ್ರು ಕಟ್ಟಬೇಕಾಗತ್ತೆ, ಮಿಕ್ಕಿದ್ದು ಇವ್ರು ಕ ಅವರೇ ಕಟ್ಟಬೇಕಾಗತ್ತೆ.
ಆ ಥರ ತರ್ಟಿ ಪರ್ಸೆಂಟ್ ಸರ್ಕಾರ.
ಸೊ ಲೈಕ್ ಈ ಥರ ಸರ್.
ಹಾಂ ಹಾಂ
ಸೊ ಇದು ಕೇಂದ್ರ ಸರ್ಕಾರದ ರಾಜ್ಯ ಸರ್ಕಾರದ ಮೇಡಮ್?
ಸರ್, ಆ ಥರ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಅಂತ ಏನಿಲ್ಲ, ಎರಡರದ್ದು ಸಂಯೋಜನೆ.
ಹಾಂ, ಯಾಕಂದರೆ ಆ ಹಣ ನಿಂತೋಗ್ಬಿಟ್ರೆ ಯಾರನ್ನು ಕೇಳೋದು ಅಂತ ಅನಿಸ್ಬಿಡುತ್ತೆ ಅವರಿಗೆ.
ಇಲ್ಲ ಇಲ್ಲ, ಎರಡರದ್ದು ಸಂಯೋಜನೆಯಾಗಿ ನಡೀತಿರೋಂಥ ಕಾರ್ಯಕ್ರಮ ಇದು.
ಹಾಂ ಓಕೆ.
ಎರಡರದ್ದು ಸಂಯೋಜಿತ ಕಾರ್ಯಕ್ರಮ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ್ದು ಎರಡರದ್ದು ಸಂಯೋಜಿತ ಕಾರ್ಯಕ್ರಮ.
ಹ್ಞೂ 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 ಆ ಕಾರ್ಡ್ ಮೇಲೆ ಯಾರ ಅದು ಅಂದರೆ ಸಿ ಎಮ್ ಫೋಟೋ ಬರುತ್ತಾ, ಇಲ್ಲ ಪಿ ಎಮ್ ಫೋಟೋ ಬರುತ್ತಾ, ಅಥವಾ ಜಸ್ಟ್ ನಭ ಅಂತ ಏನೋ ಬರುತ್ತಾ?
ಜಸ್ಟ್ ಏನೂ ಇಲ್ಲ ಅಲ್ಲಿ.
ಹಾಂ ಹಾಂ
ಆಯುಷ್ಮಾನ್ ಭಾರತ್, ಪ್ರಧಾನ ಮಂತ್ರಿ ಜನ್ ಆರೋಗ್ಯ ಯೋಜನಾ, ಚೀಫ್ ಮಿನಿಸ್ಟರ್ಸ್ ಆರೋಗ್ಯ karnataka ಅಂತ ಐದು ಬರುತ್ತೆ ಅಷ್ಟೆ.
ಹ್ಞೂ ಓಕೆ ಮೇಡಮ್, ಇದುವರೆಗೆ ಸಿಕ್ಕಾಪಟ್ಟೆ ಕಾರ್ಡ್ಗಳು ಬಿಟ್ಟರು. ಯಶಸ್ವಿನಿ ಕಾರ್ಡ್ ಅಂತ ಅದು ಕೂಡ ತುಂಬ ಫೇಮಸ್ ಆಗಿತ್ತು ಒಂದು ಟೈಮ್ನಲ್ಲಿ. ಅದಾದಮೇಲೆ ಅದು ಕೂಡ ಕೆಲವೊಂದು ಕಡೆ ಟ್ರೀಟ್ಮೆಂಟ್ ಸಿಗಲಿಲ್ಲ. ಅದಾದಮೇಲೆ ಸುಮಾರು ಕಾರ್ಡ್ಗಳು ಬಂದು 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 ಹಾಗೆ ಹೋಯಿತು. ಇದು ಹಾಗೇನಾ ಅಂತ?
ಇಲ್ಲ ಇಲ್ಲ ಸರ್, ಇದು ಎರಡು ಸಾವಿರದ ಹದಿನೆಂಟರಿಂದನೂ ಚೆನ್ನಾಗಿ ಚಾಲ್ತಿಲೇ ಇದೆ, ಚೆನ್ನಾಗಿ ನಡ್ಕೊಂಡೇ ಬರ್ತಾ ಇದೆ.
ಹಾಂ ಹ್ಞೂ
ಜಸ್ಟ್ ಕಾರ್ಡ್ ಅದು ನವೀಕರಣಗೊಂಡಿದೆ ಅಷ್ಟೇ ಹೊರತು ಟ್ರೀಟ್ಮೆಂಟ್ ಎಲ್ಲರೂ ತೊಗೊಳ್ತಾ ಇದ್ದಾರೆ, ಆಗ್ತಾ ಇದೆ, ಖಂಡಿತವಾಗ್ಲೂ ಆಗ್ತಾ ಇದೆ.
ಹ್ಞೂ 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 ಓಕೆ. ಈಗ ಟ್ರೀಟ್ಮೆಂಟ್ ತೊಗೊಂಡಿರೋರು ಯಾರಾದರೂ ನಿಮ್ಮ ನಿಮ್ಮೊಟ್ಟಿಗೆ ಇದ್ದಾರೆ? ಯಾರು ಮಾತಾಡೋರು ಇದ್ದಾರಾ? ಕೆ ತೊಗೊಂಡಿದ್ದೀರಾ ಅಲ್ವಾ?
ಮಾತಾಡೋರು ಅಂತ ತಗೊಂಡಿರೋರು ಇದ್ದಾರೆ, ಖಂಡಿತ ತಗೊಂಡಿರೋರು ಇದ್ದಾರೆ.
ಫೆಸಿಲಿಟೀಸ್ ಇದೆ. ಹಾಂ,
ಈಗ ಇಲ್ಲಿವರೆಗೂ ನಮಗೆ ನವೆಂಬರ್ ತಿಂಗಳಲ್ಲಿ ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ, ನವೆಂಬರ್ ತಿಂಗಳಲ್ಲಿ ನಾವು ಗಾ ಇದು ಸರ್ ಸರ್ಕಾರಿ ಮತ್ತು ಇದು ಎರಡೂ ಸೇರಿಸಿ ಒಂದು ಎಷ್ಟು ಹದಿನಾರು ಸಾವಿರದ ನಾನ್ನೂರ ಒಂಬತ್ತು ಕೇಸಸ್ ಕೇಸಸ್ನ ನಾವು ಫ್ರೀಯಾಗಿ ಟ್ರೀಟ್ಮೆಂಟ್ ಮೈಸೂರು ಡಿಸ್ಟ್ರಿಕ್ಟಲ್ಲಿ ಮೈಸೂರು ಡಿಸ್ಟ್ರಿಕ್ಟ್ ಕೊಟ್ಟಿದ್ದೀವಿ ಸರ್.
ಎಸ್ ಮ್ಯಾಮ್. ಹ್ಞೂ ಜನ ಹೌದಾ? ಬರೀ ಮೈಸೂರು ಡಿಸ್ಟ್ರಿಕ್ನಲ್ಲೇ? ಸೂಪರ್ ಮೇಡಮ್. ಹಾಗಾದರೆ ಸೊ ಒಂದೇ ಸೆಲೆಕ್ಟೆಡ್ ಹಾಸ್ಪಿಟ್ಲ್ಗಳಲ್ಲಿ.
ಖಾಸಗಿ ಸರ್. ಇಲ್ಲ, ಅದೇ ನಮ್ಮದು ಎಂಪ್ಯಾನಲ್ಮೆಂಟ್ ಆಗಿರುತ್ತಲ್ವ, ನಮ್ಮದು ಸರ್ಕಾರಿ ಹಾಸ್ಪಿಟ್ಲ್ ಬಂದು ನೂರ ಎಪ್ಪತ್ತೊಂದು ಹಾಸ್ಪಿಟ್ಲ್ಗಳು ಎಂಪ್ಯಾನಲ್ಮೆಂಟ್ ಆಗಿದೆ.
ಹ್ಞೂ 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 ಅಂದರೆ ಮೈಸೂರು ಡಿಸ್ಟ್ರಿಕ್ಟಲ್ಲಿ ನೂರ ಎಪ್ಪತ್ತೊಂದು.
ಮೂವತ್ತೆರಡು ಹಾಸ್ಪಿಟಲ್ಲು ಪ್ರೈವೇಟ್, ನೂರ ಎಪ್ಪತ್ತೊಂದು ಮೈಸೂರು ಡಿಸ್ಟ್ರಿಕ್ಟಲ್ಲಿ ನಮ್ಮದು ಸರ್ಕಾರಿ ಹಾಸ್ಪಿಟ್ಲ್ಗಳು.
ಹ್ಞೂ ಹ್ಞೂ ಓಕೆ. ಹ್ಞೂ
ಅದ್ರ ಜೊತೆಗೆ ಮೂವತ್ತೆರಡು ಪ್ರೈವೇಟ್ ಹಾಸ್ಪಿಟಲ್ಸು ನಮ್ಮ ಜೊತೆ ಎಂಪ್ಯಾನಲ್ಮೆಂಟ್ ಆಗಿದ್ದಾವೆ.
ಹ್ಞೂ ಹ್ಞೂ
ಇವೆಲ್ಲನೂ ಸೇರಿ ನಮಗೆ ಇಲ್ಲಿ ಈ ನವೆಂಬರ್ ತಿಂಗಳಲ್ಲಿ ಹದಿನಾರು ಸಾವಿರದ ನಾನ್ನೂರ ಒಂಬತ್ತು ಕೇಸ್ನ ಚಿಕಿತ್ಸೆನ ನಾವು ಫ್ರೀಯಾಗಿ ಈ ಸ್ಕೀಮ್ ಅಂಡರ್ ಕೊಟ್ಟಿದ್ದೀವಿ.
ಹ್ಞೂ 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 ಕೇಸಸ್ ಆಗಿದೆ, ತೊಗೊಂಡಿದ್ದಾರೆ. ಓಕೆ. ಅಂದರೆ ಇವಾಗ ಕಾರ್ಡ್ ತೊಗೊಂಡು ಹೋದ ತಕ್ಷಣ ಎಂಟ್ರೆನ್ಸ್ ಫೀಸು ಯಾವುದೂ ಇಲ್ಲ. ಅಂದರೆ ಎಂಟ್ರೆನ್ಸ್ ಫೀಸ್ ಅಂದರೆ ಸ ಹಾಂ ಹಾಂ
ಏನೂ ಫೀಸ್ ಇಲ್ಲ ಸರ್ ಇದಕ್ಕೆ, ಜಸ್ಟ್ ಹೋಗೋದು. ಎಲ್ಲ ಕ ಈಗ ಪ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂದರೆ ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲರೂ ಇರ್ತಾರೆ.
ಹ್ಞೂ ಹ್ಞೂ
ಖಾಸಗಿ ಹಾಸ್ಪಿಟ್ಲಲ್ಲಿ ನಮ್ಮ ಹತ್ರ ಏನು ಎಂಪ್ಯಾನಲ್ಮೆಂಟ್ ಮಾಡ್ಕೊಂಡಿದ್ದಾರೆ ಅಲ್ಲಿ ಆರೋಗ್ಯ ಮಿತ್ರ ಅಂತ ಇರ್ತಾರೆ.
ಹ್ಞೂ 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 ಪ್ರತಿ ಪ್ರೈವೇಟ್ ಹಾಸ್ಪಿಟ್ಲು ಎಂಟ್ರೆನ್ಸ್ ಹತ್ರ
ಆರೋಗ್ಯ ಮಿತ್ರ ಹಾಸ್ಪಿಟ್ಲಲ್ಲೂ ಆರೋಗ್ಯ ಮಿತ್ರ ಇರ್ತಾರೆ. ಅವ್ರದ್ದು ಇವಾಗ ನಾವು ಹೇಳಿದ್ದೀವಿ ಅವ್ರಿಗೆ, ನಿಮ್ಮದು ಫೋನ್ ನಂಬರು ಫೋಟೋಸ್ ಎಲ್ಲ ಅಲ್ಲೇ ಎಂಟ್ರೆನ್ಸಲ್ಲೇ ಡಿಸ್ಪ್ಲೇ ಮಾಡಿ ಅಂತ.
ಓಕೆ.
ಸೊ ಅವರನ್ನು ಹೋಗಿ ಕಾಂಟ್ಯಾಕ್ಟ್ ಮಾಡಿದ್ರೆ ಆಯಿತು, ಅವರೇ ಆ ಎಲ್ಲ ವ್ಯವಸ್ಥೆನೂ ಮಾಡಿ ಕೊಡ್ತಾರೆ ಸರ್.
ಹ್ಞೂ ಓಕೆ. ಸೊ ಅಲ್ಲಿ ಅಂತ ಅವಶ್ಯಕತೆ ಇಲ್ಲ, ಆ ಕಾರ್ಡ್ ತೋರಿಸೋದು ಸಾಕು, ನಿಮ್ಗೆ ಆ ಡೀಟೇಲ್ಸ್ ಅವ್ರು ಕೊಡ್ತಾರೆ, ಆ ಹಾಸ್ಪಿಟ್ಲ್ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ ಅವೈಲಬಿಲಿಟಿ ಇದೆ ಅಂತ ಅವರೇ ಹೇಳ್ಬಿಡ್ತಾರೆ.
ಹಾಂ, ಕಾರ್ಡ್ ತೋರಿಸಿದ್ರೆ ಸಾಕು, ಅವರೇ ಹೇಳ್ತಾರೆ. ಅಲ್ಲಿ ನೋಡ್ಬಿಟ್ಟು ಇವ್ರು ಯಾವ ಟ್ರೀಟ್ಮೆಂಟ್ಗೆ ಹೋಗಿರ್ತಾರೆ, ಅದಲ್ಲಿ ಇದೆಯಾ ಇಲ್ವಾ.
ಹ್ಞೂ ಹ್ಞೂ ಹಾಂ ಹಾಂ
ಯಾಕೆಂದರೆ ಎಲ್ಲ ಸ್ಪೆಷಾಲಿಟಿಗೂ ತೊಗೊಂಡಿರಲ್ಲ, ನಮ್ಮಲ್ಲಿ ಎಂಪ್ಯಾನಲ್ಮೆಂಟ್ ಮಾಡ್ಕೊಂಡಿರೋರು ಸಹ ಎಲ್ಲ ಸ್ಪೆಷಾಲಿಟಿಗೂ ತೊಗೊಂಡಿರಲ್ಲ.
ಹ್ಞೂ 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 ಹ್ಞೂ
ಏನು ಸಾವಿರದ ಆರುನೂರೈವತ್ತು ನಾವು ಪ್ರೊಸೀಜರ್ಸ್ ಹೇಳ್ತೀವಿ, ಎಲ್ಲದಕ್ಕೂ ತೊಗೊಂಡಿರಲ್ಲ.
ಹ್ಞೂ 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 ಓಕೆ.
ಆ ಆಸ್ಪತ್ರೆಯಲ್ಲಿ ಇವರು ಹೋಗಿರುವಂಥ ಚಿಕಿತ್ಸೆ ಇದ್ದರೆ, ಲಭ್ಯ ಇದ್ದರೆ ಅವ್ರು ಹೇಳ್ತಾರೆ, ಇಲ್ಲ ಯಾವ ಆಸ್ಪತ್ರೆಯಲ್ಲಿ ಇದೆ ಅಂತಲೂ ಸಹ ಅವ್ರು ಹೇಳ್ತಾರೆ.
ಹ್ಞೂ ಓಕೆ. ಅವ್ರು ಗೈಡ್ ಮಾಡ್ತಾರೆ.
ಗೈಡ್ ಮಾಡಿ ಅಲ್ಲಿ ಆರೋಗ್ಯ ಮಿತ್ರ ಕಾಂಟ್ಯಾಕ್ಟ್ ಮಾಡಿ ಇಂಥ ಪೇಷಂಟ್ ಅಲ್ಲಿಗೆ ಬರ್ತಾರೆ, ಅವರಿಗೆ ನೀವು ಮಾಡಿಕೊಡಿ ಅಂತ ಹೇಳುವಂಥ ವ್ಯವಸ್ಥೆ
ಹಾಂ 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 ಓಕೆ. ಈ ಥರ ಕೇಸಸ್ಸು ಸಾವಿರದ ಆರುನೂರು ಕೇಸಸ್ಸು ಮೈಸೂರಿನಲ್ಲಿ ಸಕ್ಸಸ್ ಆಗಿದೆ, ಫ್ರೀಯಾಗಿ ತೊಗೊಂಡು ಹೋಗಿದ್ದಾರೆ.
ಆಗಿದೆ ಸರ್, ಆಗಿದೆ. ಪ್ರತಿ ತಿಂಗಳೂ ನಾವು ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಹದಿನಾರು ಸಾವಿರದ ನಾನ್ನೂರ ಒಂಬತ್ತು ಈ ಸಲ ಅಂದರೆ ಎರಡೂ ಸೇರಿ, ಖಾಸಗಿ ನಮ್ಮದು ಎರಡೂ ಸೇರಿ.
ಹ್ಞೂ ಹ್ಞೂ ಓಕೆ.
ಇರುವ ನಿಮಗೆ ಏನು ಕಾರ್ಡಿಯಾ ಕಾರ್ಡಿಯಾಕ್ ಕೇಸಸ್ ಇರ್ಬೋದು, ನ್ಯೂರಾಲಜಿ ಕೇಸಸ್ ಇರ್ಬೋದು, ಎಲ್ಲ ಥರದ ಆರ್ಥೋಪೆಡಿಕ್ ಕೇಸಸ್ ಇರ್ಬೋದು, ಎಲ್ಲ ಕೇಸಸ್ನೂ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಏನು ಪ್ರಾಬ್ಲಮ್ ಏನಾಗಿಲ್ಲ.
ಓಕೆ.
ಈಗ ನಮಗೆ ನನ್ನ ಆ್ಯಕ್ಚುಲಿ ಒಂದು ಯಾವುದೋ ಒಂದು ಕೇಸ್ ಬಂದು ಥ್ಯಾಲಿಸೀಮಿಯಾಗೆ ಟ್ರೀಟ್ಮೆಂಟ್ ಬೇಕು ಅಂತ ಒಂದು ಮಗುನ ಕರ್ಕೊಂಡು ಬಂದಿದ್ದರು.
ಹ್ಞೂ
ಸೊ ಅದನ್ನು ನಾವು ಬ್ಯಾಂಗ್ಳೂರಿಗೆ ರೆಫರ್ ಮಾಡಿಕೊಟ್ಟು ಅಲ್ಲಿ ಡಿ ಎಲ್ ಓಗೆಲ್ಲ ಕಾಂಟ್ಯಾಕ್ಟ್ ಮಾಡಿ, ಅಲ್ಲಿ ಡಿಸ್ಟಿಕ್ ಕೋಆರ್ಡಿನೇಟರ್ ಇರ್ತಾರೆ ಸ್ಯಾಸ್ಟ್ ಪೋರ್ಟಲ್, ಅವ್ರಿಗೆಲ್ಲ ಹೇಳಿ ಆ ಮಗುಗೆ ಇವತ್ತು ಎನ್ ಎಚ್ ಕಿದ್ವಾಯಿಂದ ಅದಕ್ಕೆ ರೆಫರಲ್ ಕೊಡಿಸಿ ಎನ್ ಎಚ್ ಅಲ್ಲಿ ಅದಕ್ಕೆ ಅಡ್ಮಿಷನ್ ಮಾಡಿಸ್ತಾ ಇದ್ದೀವಿ.
ಹ್ಞೂ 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 ಓಕೆ. ಎಸ್ ಮ್ಯಾಮ್. ಹ್ಞೂ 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 ಹೌದಾ? ಹೀಗೆಲ್ಲ ಕೋಆರ್ಡಿನೇಟ್ ಮಾಡ್ತಾರೆ ಹಾಂ ಪೇಷನ್ಸಿಂದ ಮಾಡ್ತೀರಿ.
ಮಾಡ್ತೀವಿ ಮಾಡಿ ಸರ್ ಮಾಡ್ತೀವಿ ಸರ್.
ಈ ಕಾರ್ಡ್ಗೆ ಏನಾದ್ರು ಹಣ ಗಿಣ ಕೊಡ್ಬೇಕಾ ಡೌನ್ಲೋಡಿಂಗ್ಗೆ?
ಏನೂ ಇಲ್ಲ ಸರ್, ಫ್ರೀ ಇದು, ಫ್ರೀ ಕಾರ್ಡ್ ಇದು.
ಏನೂ ಆಗಲ್ಲ. ಹಾಂ, ಮೊಬೈಲ್ ಇದ್ದರೆ ಸಾಕು, ಡೌನ್ಲೋಡ್ ಮಾಡ್ಕೋಬೋದು ಅಷ್ಟೇ.
ಇದು ಮಾಡ್ಕೋಬೋದು. ಈಗ ಸೆಲ್ಫ್ ರಿಜಿಸ್ಟ್ರೇಷನ್ ಇದೆ, ಸರ್ಕಾರ ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರ ಹತ್ರನೂ ಮೊಬೈಲ್ ಫೋನ್ ಇದೆಲ್ಲ ಯೂಸ್ ಆಗುತ್ತೆ.
ಹಾಂ ಹಾಂ
ಎಲ್ಲರೂ ಎಜುಕೇಟೆಡ್ಸ್ ಇದ್ದಾರೆ, ಚೆನ್ನಾಗಿ ಫೋನ್ ಆಪ್ರೇಟ್ ಮಾಡ್ತಾರೆ.
ಎಸ್ ಮೇಡಮ್.
ಅವ್ರಿಗೆ ಒಂದು ಮನೇಲೇ ಕೂತ್ಕೊಂಡು ಮಾಡ್ಕೊಳ್ಳಿ ಅಂತ ಈ ಒಂದು ವ್ಯವಸ್ಥೆನ ಬಿಟ್ಟಿದ್ದಾರೆ.
ಹ್ಞೂ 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 ಸಿಂಪಲ್ ಸ್ಟೆಪ್ಸ್ ಕೂಡ ಇದೆ.
ಸಿಂಪಲ್ ಸ್ಟೆಪ್ಸು ಇದೆ, ಈಸಿಯಾಗಿದೆ, ಮಾಡ್ಕೋಬೋದು ಮನೇಲೇ ಕೂತ್ಕೊಂಡು ಜನ ಇದನ್ನು.
ಓಕೆ.
ಸೊ ಇದನ್ನು ಮಾಡಿಕೊಂಡು ಒಂದು ಉಪಯೋಗನ ಪಡ್ಕೊಳ್ಳಿ ಸಾರ್ವಜನಿಕರು ಅಂತ ನಾನು ನಿಮ್ಮ ಮೂಲಕ ಅವ್ರಿಗೆ ಹೇಳ್ತೀನಿ.
ಹ್ಞೂ ಹ್ಞೂ ಎಸ್ ಮೇಡಮ್, ಹಾಗೆ ಈಗ ಹಾಸ್ಪಿಟ್ಲಿಗೆ ಹೋಗ್ತೀವಲ್ಲ, ಒಂದು ಒಂದು ಕಾರ್ಡ್ಗೆ ಬಿ ಪಿ ಎಲ್ ಆರ್ಗೆ ಐದು ಲಕ್ಷ ಅಲ್ಲ. ಸೊ ಹಾಸ್ಪಿಟ್ಲಿಗೆ ಹೋದಾಗ ಅಲ್ಲಿ ಏನು ರೇಟ್ ಕಾರ್ಡ್ ಇರ್ತವೆ, ಪ್ರತಿ ಹಾಸ್ಪಿಟ್ಲು ರೇಟ್ ಕಾರ್ಡ್ ಹಾಕಬೇಕು ಅಂತ ಕಾನೂನು ಇದೆ, ಈಗಲೂ ಕೂಡ ಹಾಕಿಲ್ಲ.
ಹ್ಞೂ
ಅದು ನೀವು ಎಲ್ಲರೂ ಕೂಡ ಗೊತ್ತು, ರೇಟ್ ಕಾರ್ಡ್ ಹಾಕಬೇಕು ಯಾವ ಕಾಯಿಲೆಗೆ ಏನು ಅಂತ ಇದೆ, ಈಗಲೂ ಹಾಕಿಲ್ಲ. ನೀವು ಕಾರ್ಡ್ ತೊಗೊಂಡೋದಾಗ ಅವರು ಜಾಸ್ತಿ ದುಡ್ಡನ್ನ ಅವರಲ್ಲಿ ಬರ್ಕೊಂಡ್ರೆ ರೇಟ್ ಕಾರ್ಡ್ಗಿಂತ?
ಇಲ್ಲ ಸರ್, ಅದಕ್ಕೆ ಹೇಳಿದ್ದು ನಾನು, ಆರೋಗ್ಯ ಮಿತ್ರಾಸ್ ಇರ್ತಾರೆ.
ಹಾಂ ಹಾಂ
ನಮ್ಮ ಸ್ಕೀಮ್ ಅಂಡರ್ ಆ ಒಂದು ಚಿಕಿತ್ಸೆ ಇದ್ದರೆ ಖಂಡಿತ ಫ್ರೀಯಾಗಾಗುತ್ತೆ.
ಹ್ಞೂ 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 ಹ್ಞೂ
ಅವ್ರದ್ದು ಅಡ್ಮಿಷನ್ ಆಗಿರ್ಬೋದು, ಅವ್ರ ಟ್ರೀಟ್ಮೆಂಟ್ ಆಗಿರ್ಬೋದು, ನೆಕ್ಸ್ಟ್ ಅವ್ರಿಗೆ ಊಟದ ವ್ಯವಸ್ಥೆ ಆಗಿರ್ಬೋದು, ನೆಕ್ಸ್ಟ್ ಫಾಲೋ ಅಪ್ ಆಗಿರ್ಬೋದು, ಎಲ್ಲ ಫ್ರೀಯಾಗೇ ಇರುತ್ತೆ.
ಹ್ಞೂ ಹ್ಞೂ ಓಕೆ, ಸೊ ಹಾಗಾದರೆ ಯೂಸರ್ ಫ್ರೆಂಡ್ಲಿ, ಯಾರು ಕೂಡ karnataka ದಲ್ಲಿ ಎಲ್ಲೂ ಬೇಕಾದ್ರೂ ಮಾಡ್ಕೊಳ್ಬೋದು, ಭಾರತದಲ್ಲಿ ಎಲ್ಲೂ ಬೇಕಾದ್ರೂ ಈ ಟ್ರೀಟ್ಮೆಂಟ್ ಸಿಗುತ್ತೆ.
ಹಾಂ, ಟ್ರೀಟ್ಮೆಂಟ್ ತೊಗೋಬೋದು. ನಮ್ಮ ರಾಜ್ಯದವ್ರು ನಮ್ಮಲ್ಲಿ ನಮ್ಮ ರಾಜ್ಯದಲ್ಲೇ ಕಾರ್ಡ್ ಮಾಡಿಸ್ಕೋಬೇಕು.
ಓಕೆ ಓಕೆ
ಟ್ರೀಟ್ಮೆಂಟ್ ಮಾತ್ರ ಇಡೀ ಭಾರತದಲ್ಲೇ ತೊಗೊಳ್ಬೋದು.
ಹಲೋ ಹಲೋ
ಓಕೆ ಮೇಡಮ್, ಒಬ್ಬರು ಕಾಲರ್ಸ್ ಇದ್ದರೆ ಮಾತಾಡ್ತೀನಿ, ಅವ್ರು ಏನೋ ಡೌಟ್ ಕೇಳ್ತಾ ಇದ್ದಾರೆ. ಹಲೋ,
ಹಲೋ ಸರ್.
ನಮಸ್ಕಾರ, ಎಲ್ಲಿಂದ ಮಾತಾಡೋದು?
ಹಾಂ, ನಮಸ್ಕಾರ. ಅದೇ ಸರ್, ನಮ್ಮದು ಈ ಆಯುಷ್ಮಾನ್ ಕಾರ್ಡ್ ಮಾಡ್ಬೇಕಾಗಿತ್ತು ಸರ್ ನಂದು.
ಆಯುಷ್ಮಾನ್ ಕಾರ್ಡಾ?
ಹಾಂ ಸರ್, ಮೊನ್ನೆ ಮೇಡಮ್ ಹೇಳತ್ತಂದ್ರೆ
ಯಾವ್ಯಾವ ಕಾರ್ಡ್ ಮಾಡಿಸ್ಕೊಂಡಿದ್ದೆ ಇದುವರೆಗೆ ನೀವು?
ಈಗ ಇಶ್ರಮ್ ಅಂತ ಮಾಡ್ಸಿದ್ನ ಸರ್.
ಹ್ಞೂ
ಅದೊಂದು ಆಗಿ ಸರ್. ಅದು ಈಗ ಮುಂದೆ ಸಿಜರಿಂಗ್ ಡಿಲಿವರಿಗೆ ಅದು ನಡೆಯಂಗಿಲ್ಲ ಸರ್. ಅದು ಸಿಜರಿಂಗ್ ಅದು ನಡೆಯಲ್ಲ ಅನ್ನತ್ತಾರ ಸರ್.
ನಡೆಯಲ್ಲ ಅಂತನಾ?
ಅದು ಅದು ಹಳ್ಳೂರು ಸರ್, ನಮ್ದು ಹಳ್ಳೂರು.
ಯಾವ ಊರು ನಿಮ್ಮದು? ಯಾವ ಡಿಸ್ಟಿಕ್ ಬರುತ್ತೆ ಅದು?
ಅದು ಬೆಳಗಾಂ ಡಿಸ್ಟಿಕ್ ಸರ್.
ಬೆಳಗಾಂ ಡಿಸ್ಟಿಕ್ಕಿಂದ ಮಾಡ್ತಾ ಇದ್ದಾರೆ ಮೇಡಮ್. ಸೊ ಯಾವ ಕಾರ್ಡು ನಡೀತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಮೇಡಮ್.
ಹಾಂ, ಬೆಳಗಾಂ.
ಇದ್ರೆ ಮಾತಾಡಿ, ನಿಮ್ಮ ನಿಮ್ಮ ಡೌಟ್ಸ್ಗೆ ಮೇಡಮ್ ಇದ್ರೆ ಕೇಳಿ.
ಹಾಂ ಸರ್. ಹಾಂ ಸರ್. ಹಲೋ ಮೇಡಮ್, ನಮಸ್ತೆ ಮೇಡಮ್.
ನಮಸ್ ನಾ ನಮಸ್ತೆ ನಮಸ್ತೆ. ಈಗ ನೀವು ಬೆಳಗಾಂ ಡಿಸ್ಟಿಕಲ್ಲೂ, ನಾನು ಮೈಸೂರು ಡಿಸ್ಟಿಕ್ದು ಕುಷ್ಠರೋಗ ನಿರ್ಮೂಲನಾಧಿಕಾರಿ ಮಾತಾಡ್ತಿರೋದು. ಎ ಬಿ ಆರ್ ಕೆ ಕಾರ್ಡ್ದು ನೋಡಲ್ ಅಧಿಕಾರಿ ಇರ್ತೀನಿ ಡಿಸ್ಟಿಕ್ಕಿಗೆ.
ಹಾಂ ಮೇಡಮ್.
ಅದೇ ಥರ ಬೆಳಗಾಮಲ್ಲೂ ನಿಮಗೆ ಈ ಥರ ಕುಷ್ಠರೋಗ ನಿರ್ಮೂಲನಾಧಿಕಾರಿಗಳಿರ್ತಾರೆ.
ಹಾಂ ಮೇಡಮ್.
ನೀವು ದಯವಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ಹತ್ತಿರದ ಯಾವುದೇ ಸರ್ಕಾರಿ ಆಸ್ಪತ್ರೆಯ ನಾನು ಹೋಗಿ ನೀವು ಇದ್ರ ಬಗ್ಗೆ ಕೇಳಿದ್ರು ನಿಮ್ಗೆ ಇದ್ರ ಬಗ್ಗೆ ಮಾಹಿತಿ ನೀಡ್ತಾರೆ ಸರ್.
ಹಾಂ ಮೇಡಮ್. ಹೌದಾ?
ಹಾಂ.
ಇವರೇ, ಗೌರ್ಮೆಂಟ್ ಹಾಸ್ಪಿಟ್ಲ್ ಎಲ್ಲಿದೆ ನಿಮ್ಮ ಊರಲ್ಲಿ, ಅಲ್ಲಿ ಹೋಗ್ಬಿಟ್ಟು ಕೇಳಿ.
ಹಾಂ ಸರ್.
ಈ ಪ್ರೋಗ್ರಾಮ್ನು ಕೂಡ ಅವ್ರಿಗೆ ತೋರಿಸಿ, ಸರ್ ಈ ಥರ ಮೊಬೈಲಲ್ಲಿ ನೋಡಿ ಸರ್, ಈ ಥರ ಬರ್ತಾ ಇದೆ ಮೇಡಮ್, ಮಾತ್ ಹಾಂ
ಹಾಂ ಸರ್. ಹಾಂ ಆಯ್ತು. ಹಾಂ ಹಾಂ ಸರ್, ತೋರಿಸ್ತೀನಿ ಸರ್ ಅದನ್ನ.
ತೋರಿಸಿ.
ಹಾಂ ಸರ್.
ಆಗ ಈ ಥರ ಕಾರ್ಡ್ ಬೇಕು ಅಂತ ಹೇಳಿ ನಿಮ್ಗೆ ಅವ್ರು ಮಾಡಿಕೊಡ್ತಾರೆ. ಅವ್ರು ಮಾಡಿಕೊಡ್ಲಿಲ್ಲ ಅಂದರೆ ಮತ್ತೆ ನೀವು ನನಗೆ ಕಾಲ್ ಮಾಡಿ, ಒಂದು ಮೆಸೇಜ್ ಕೂಡ ಹಾಕಿ ನನಗೆ,
Okay sir, okay sir.
ಸರಿನಾ? ಈಗಲೇ ಹೋಗಿ ಅಲ್ಲಿ ಮಾಡಿಸ್ಕೊಳ್ಳಿ, ಸರಿನಾ?
Okay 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 sir, okay, thank.
Yes madam. Madam, ಅದೇ ಈಗ ಅವರು ಬೇರೆ ಬೇರೆ ಜಿಲ್ಲೆಯಿಂದ ಮಾಡ್ತಿದ್ದಾರೆ, ಆಯಾ ಜಿಲ್ಲೆಯಲ್ಲೇ ಆಯಾ ಹಾಸ್ಪಿಟ್ಲ್ಗಳು ಹೋದರೆ ಅದು ಕ್ಲಿಯರ್ ಆಗುತ್ತೆ.
ಖಂಡಿತ ಖಂಡಿತ ಸರ್, ಎಲ್ಲ ಜಿಲ್ಲೆಯಲ್ಲೂ ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾ ಅಧಿಕಾರಿ ಅಂತ ಇದ್ದಾರೆ.
ಹ್ಞೂ ಹ್ಞೂ
ಅವರೇ ಈ ಎ ಬಿ ಆರ್ ಕೆ ಕಾರ್ಡ್ಗೆ ನೋಡಲ್ ಅಧಿಕಾರಿ ಆಗಿರ್ತಾರೆ.
ಹ್ಞೂ
ಅವ್ರನ್ನ ಬೇಕಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ಹತ್ತಿರದ ಯಾವುದೇ ಸರ್ಕಾರಿ ಆಸ್ಪತ್ರೆಗಳಿಗೂ ಹೋಗ್ಬೋದು, ಅಥವಾ ಖಾಸಗಿ ಹಾಸ್ಪಿಟ್ಲ್ ಯಾವ್ದು ಎಂಪ್ಯಾನಲ್ಮೆಂಟ್ ಆಗಿದೆ ಅಲ್ಲಿ ಆರೋಗ್ಯ ಮಿತ್ರ ಅಂತ ಏನು ನಾವು ಹೇಳಿದ್ವಿ ಅವ್ರನ್ನೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿದ್ರೆ ಈ ಕಾರ್ಡ್ ಯಾವ ಥರ ಮಾಡ್ಕೋಬೋದು, ಇದ್ರ ಚಿಕಿತ್ಸೆ ಹೇಗೆ ತೊಗೊಳ್ಬೋದು ಅನ್ನೋದ್ರ ಬಗ್ಗೆ ಖಂಡಿತ ಮಾಹಿತಿ ನೀಡ್ತಾರೆ.
ಹ್ಞೂ ಹ್ಞೂ ಹ್ಞೂ
P A B P M J A Y C M C R K card.
Okay, ಈ ಕಾರ್ಡ್ ಏನಿದೆ ಇನ್ನೊಂದ್ಸಲ ಮಾತಾಡ್ತೀನಿ ಮೇಡಮ್. ಈ ಕಾರ್ಡ್ ಏನಿದೆ ನೀವು ನಿಮ್ಮ ಮೊಬೈಲಲ್ಲೇ ಡೌನ್ಲೋಡ್ ಮಾಡ್ಕೋಬೋದು. ಮೇಡಮ್, ಹುಷಾರ್ ತಪ್ಪಿದಾಗ ಅಂತಂದರೆ ಇದು ಅಡ್ಮಿಟ್ ಆಗಲೇಬೇಕಾ ಅಥವಾ ಔಟ್ ಪೇಷಂಟ್?
ಹಾಂ, ಅಡ್ಮಿಷನ್ಗೆ ಇದು, ಅವು ಇನ್ ಪೇಷಂಟ್ಗೆ ಇದು ಟ್ರೀಟ್ಮೆಂಟ್ ಇರೋದು.
ಹಾಂ,
Out ಹಾಂ, ಅಡ್ ಇನ್ ಪೇಷಂಟ್ಗೆ ಇದಿರೋದು.
okay, twenty four hours ಅವ್ರು ಅಡ್ಮಿಟ್ ಆಗಿರಲೇಬೇಕು. ಹ್ಞೂ, ಒಂದಿನ ಇರಲಿ, ನಾಲ್ಕು ದಿನ ಇರಲಿ.
ಆ ಚಿಕಿತ್ಸೆ ಯಾ ಎಷ್ಟು ದಿನನಾದರೂ ಇರಲಿ, ಬಟ್ ನಮ್ಮ ಚಿಕಿತ್ಸೆ ಅದು ಅದು ಇನ್ಕ್ಲೂಡ್ ಆಗಿರಬೇಕು. ನಮ್ಮ ಏನು ಸಾವಿರದ ಆರುನೂರ ಐವತ್ತು ಚಿಕಿತ್ಸೆ ಇದೆ, ಆ ಕೆ ಅದೇ ಚಿಕಿತ್ಸೆ ಅದರಲ್ಲಿರೋ ಚಿಕಿತ್ಸೆ ಆಗಿರಬೇಕು.
ಹ್ಞೂ, ಓಕೆ, ಹಾಂ ಹಾಂ, ಹ್ಞೂ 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 ಇದು ಸುಮಾರು ಜನ ನಾನು ಕೇಳ್ಪಟ್ಟಿದ್ದೀನಿ ಮೇಡಮ್.
ಆವಾಗ ಖಂಡಿತ.
ಸೊ ನಾನು ಕಾರ್ಡ್ ತೊಗೊಂಡೋದೆ, ಬಟ್ ಈ ಟ್ರೀಟ್ಮೆಂಟ್ ಅವ್ರ ಹತ್ರ ಇಲ್ಲ, ಅದು ದೊಡ್ಡ ಹಾಸ್ಪಿಟ್ಲು ಅಂತೆಲ್ಲ ಹೇಳ್ತಾರೆ.
ಹೌದು.
ಸೊ ಆ ಥರದ್ದೆಲ್ಲ ನೀವು ಮಾಡೋಕ್ಕಾಗಿಲ್ವಾ?
ಅಲ್ಲ, ಅದೇ ಅದೇ ಸರ್, ಈಗ ಮಾಡ ಮಾಡೋದಕ್ಕೆ ಎಲ್ಲನೂ ನಾವು ಮಾಡ್ಕೊಳ್ತಾ ಇದ್ದೀವಿ.
ಹಾಂ ಹಾಂ,
ಇದೇನು ಹೇಳಿದ್ರೆ ಇದು ರೇಟು ರಿವೈಸ್ ಆಗಿಲ್ಲ, ಎರಡು ಸಾವಿರದ ಹದಿನೆಂಟರಲ್ಲಿ ಏನಿತ್ತು ಅದೇ ಇದರಲ್ಲಿದೆ. ಸೊ ಇವಾಗ ಒಂದು health benefit twenty twenty two ಅಂತ ಏನೊಂದಿದೆ, ಅದು ಇವಾಗ ಆಗತ್ತೆ.
ಓಕೆ, ಹ್ಞೂ ಹ್ಞೂ ಹ್ಞೂ
ಅದಾದರೆ ನಮಗೆ ರೇಟ್ ರಿವೈಸ್ ಆದರೆ ಖಂಡಿತ ಎಲ್ಲ ಆಸ್ಪತ್ರೆಯವ್ರೂ ಎಂಪ್ಯಾನಲ್ಮೆಂಟ್ ಮಾಡ್ಕೊಳ್ತಾರೆ ಮಾಡ್ಕೊಳ್ತಾರೆ.
ಹ್ಞೂ ಹ್ಞೂ ಮಾಡ್ಕೊಳ್ತಾರೆ. ಯಾಕೆಂದರೆ ಕೆಲವೊಂದು ಪ್ರೈವೇಟ್ ಹಾಸ್ಪಿಟ್ಲು ಸೇರಿಸ್ಕೋಬೇಕಲ್ಲಪ್ಪ, ಅವ್ರು ಕಡಿಮೆ ರೇಟ್ ಆಯ್ತಲ್ಲ, ಆ್ಯಕ್ಚುಲಿ ಅವ್ರು ರೇಟ್ ಜಾಸ್ತಿ ತೊಗೋತಾ ಇರ್ತಾರೆ.
ಆ ರೇಟು ನಾವು ಟೂ ತೌಸಂಡ್ ಏಯ್ಟೀನಲ್ಲಿ ಏನು ಲಾಂಚ್ ಆಗಿದೆ ಅದೇ ರೇಟ್ಸ್ ಇದೆ, ಅದು ರಿವೈಸ್ ಆಗಿಲ್ಲ ಅದಿರೋ ಕಾರಣಕ್ಕೆ ರೇಟ್.
ಹಾಂ, ಓಕೆ. ಬಟ್ ಏನೇ ಆಗಲಿ ಮೇಡಮ್, ಪೇಷಂಟು ಹಾಸ್ಪಿಟ್ಲಿಗೆ ಹೋದರೆ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ಕೊಳ್ಳೋ ಥರ ಕೆಲವ್ರಿಗೆ ಈ ಜಾಗ ಡಾಕ್ಟರ್ಗೆ ಎಜುಕೇಟ್ ಮಾಡಬೇಕು ಮೇಡಮ್. ಅವ್ರು ಎಜುಕೇಟೆಡ್ಗಳೇ ಅವರು, ಆದರೆ ಮನುಷ್ಯತ್ವನ ಬೆಳೆಸಿಸ್ಬೇಕು.
ಖಂಡಿತ ಖಂಡಿತ
ಒಂದಷ್ಟು ಹಾಸ್ಪಿಟ್ಲಲ್ಲಿ ಈಗಲೂ ಮಾಡ್ತಾ ಇಲ್ಲ ಮೇಡಮ್. ನೀವು ನೀವು ಆ ಥರ ಕಂಪ್ಲೇಂಟ್ ಎಲ್ಲ ಬಂದರೆ ನೀವು ಆ್ಯಕ್ಷನ್ ತೊಗೊಳಕ್ಕೆ ರೆಡಿ ಇದ್ದೀರಾ ಅಂತ ನಿಮ್ಮ ಮೇಲಧಿಕಾರಿಗಳಿಗೆ ತಿಳಿಸಿ, ಅದನ್ನೇ ಹೇಳಿದ್ದು ತಿಳಿಸಿ ಅಂತ.
ಸರ್, ಅದೆಲ್ಲ ನಮ್ಮ ಮೇಲಧಿಕಾರಿಗಳಿರ್ತಾರೆ, ನಮ್ಮ ಮೇಲಧಿಕಾರಿಗಳಿಗೆ ನಾವು ಖಂಡಿತ ತಿಳಿಸ್ತೀವಿ.
ಹ್ಞೂ.
ಅದೇ ಎಲ್ಲರಿಗೂ ತಿಳಿದಿರೋ ಹಾಗೆ ಇದು ಆಯುಷ್ಮಾನ್ ಭಾರತ್ ಪ್ರಧಾನ ಮಂತ್ರಿ ಜನ ಆರೋಗ್ಯ ಯೋಜನೆ, ಚೀಫ್ ಮಿನಿಸ್ಟರ್ಸ್ ಆರೋಗ್ಯ karnataka ಅಂತ ಹೇಳಿ ಇದು ನಿಮಗೆ ಒಂದು ಹೆಲ್ತ್ದು ಕಾರ್ಡನ್ನ ಉಚಿತವಾಗಿ ನೀವೇ ಕೂತು ನಿಮ್ಮ ಮನೆಯಲ್ಲೇ ನಿಮ್ಮ ಫೋನ್ಗಳಲ್ಲೇ ಇದನ್ನು ಸೆಲ್ಫ್ ರಿಜಿಸ್ಟ್ರೇಷನ್, ಸ್ವಯಂ ಸೃಜನೆ ಮಾಡ್ಕೊಳ್ಳುವಂಥದ್ದನ್ನು ಅವಕಾಶನ ಸರ್ಕಾರ ನಿಮಗೆ ಕೊಟ್ಟಿದೆ. ಇದು ನಿಮಗೆಲ್ಲ ತಿಳಿದಿರೋ ಹಾಗೆ ಬಿ ಪಿ ಎಲ್ ಕಾರ್ಡ್ ಅವ್ರಿಗೆ ಏನು ಹೇಳ್ತೀವಿ ನಾವು ಐದು ಲಕ್ಷದವರೆಗೆ ನಮ್ಮ ಒಂದು ಸಾವಿರದ ಆರುನೂರೈವತ್ತು ಚಿಕಿತ್ಸೆ ಏನಿದೆ ಅದು ಉಚಿತವಾಗಿ ಪಡೆಯುವಂಥದ್ದು. ಮತ್ತು ಎ ಪಿ ಎಲ್ ಕಾರ್ಡ್ ಅವ್ರಿಗೆ ಐದು ಲಕ್ಷದಲ್ಲಿ ಏನು ಮೂವತ್ತು ಪರ್ಸೆಂಟ್ ಅಂತ ಹೇಳಿದ್ರೆ ಒಂದೂವರೆ ಲಕ್ಷದಷ್ಟು ಸರ್ಕಾರ ನಿಮಗೆ ಉಚಿತವಾಗಿ ಚಿಕಿತ್ಸೆಯನ್ನು ನೀಡುವಂತಹದ್ದು. ಇದು ಎಲ್ಲ ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹಾಗೂ ನೋಂದಾಯಿತ ನಮ್ಮಲ್ಲೇನು ಎಂಪ್ಯಾನಲ್ಮೆಂಟ್ ಮಾಡ್ಕೊಂಡಿರ್ತಾರೆ ಆ ಎಲ್ಲ ಖಾಸಗಿ ಹಾಸ್ಪಿಟ್ಲುಗಳಲ್ಲೂ ಈ ಒಂದು ಚಿಕಿತ್ಸೆ ನಿಮಗೆ ಉಚಿತವಾಗಿ ಸಿಗುತ್ತೆ. ಕಾರ್ಡ್ ಜನ್ರೇಷನ್ ಮಾತ್ರ ನಮ್ಮ ರಾಜ್ಯದಲ್ಲೇ, ನಮ್ಮ ರಾಜ್ಯದವ್ರು ನಮ್ಮ ರಾಜ್ಯದಲ್ಲೇ ಮಾಡಿಸ್ಕೊಳ್ಬೇಕು. ಆದರೆ ಸ ಟ್ರೀಟ್ಮೆಂಟ್ ಚಿಕಿತ್ಸೆ ಮಾತ್ರ ನೀವು ಇಡೀ ದೇಶದಲ್ಲಿ ಎಲ್ಲಿ ಬೇಕಾದರೂ ಇದನ್ನು ಪಡೆಯುವಂಥದ್ದು. ತುಂಬ ಈಸಿಯಾಗಿ ಕ್ಯಾರಿ ಮಾಡುವಂಥದ್ದು. ನೀವು ಒಂದು ಎ ಟಿ ಎಮ್ ಕಾರ್ಡ್ ಏನು ಇಟ್ಕೊಂಡಿರ್ತೀರ ಆ ಥರ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಈಗ ನಮ್ಮ ರಾಜ್ಯದಲ್ಲಿ ಅಂತ ಹೇಳಿದ್ರೆ ನೀವು ನೀವೀಗಾಗಲೇ ನೀವು ಹೇಳ್ಬೋದು ನಮಗೆ ನಮಗೆ ಕಾರ್ಡೇನು ಬೇ ಅವಶ್ಯಕತೆ ಇಲ್ಲ, ನಮಗೆ ರೇಷನ್ ಕಾರ್ಡು ಮತ್ತು ಇದು ಯಾವುದು ಆಧಾರ್ ಕಾರ್ಡನ್ನ ತೊಗೊಂಡು ಬಂದರೆ ಅದನ್ನು ಸ್ಕ ಅದರಲ್ಲೇ ಟ್ರೀಟ್ಮೆಂಟ್ ಸಿಗ್ತಾಯಿದೆ ಅಂತ. ಖಂಡಿತವಾಗ್ಲೂ ಸಿಗ್ತಾಯಿದೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಆದರೆ ನೀವು ಹೊರ ರಾಜ್ಯಕ್ಕೆ ಹೋದಾಗ ಅಥವಾ ಹೆಚ್ಚಿನ ಚಿಕಿತ್ಸೆಗೆ ಯಾರಾದರೂ ಬೇರೆ ರಾಜ್ಯಕ್ಕೆ ಹೋದಾಗ ಆಗ ನಿಮಗೆ ಈ ಸ್ಕ್ಯಾನ್ ಎಲ್ಲ ಮಾಡೋದಿಲ್ಲ, ಈ ಕಾರ್ಡಿನ ಅವಶ್ಯಕತೆ ತುಂಬ ಇರುತ್ತೆ. ಸೊ ಹಾಗಾಗಿ ಎಲ್ಲರೂ ಈ ಕಾರ್ಡನ್ನ ದಯವಿಟ್ಟು ಮಾಡಿಸ್ಕೊಳ್ಳಿ. ಆಮೇಲೆ ಎಲ್ಲ ಟೈಮಲ್ಲೂ ನಾವು ರೇಷನ್ ಕಾರ್ಡ್ನಾಗಲಿ ನಮ್ಮ ಆಧಾರ್ ಕಾರ್ಡಾಗಲಿ ಕ್ಯಾರಿ ಮಾಡಿರಲ್ಲ, ಅದು ದೊಡ್ಡದಾಗೂ ಇರುತ್ತೆ. ಜಸ್ಟ್ ಇದೊಂದು ಕಾರ್ಡು ಈಸಿಯಾಗಿ ನಿಮ್ಮ ಪಾಕೆಟಲ್ಲಿ ಇಟ್ಕೋಬೋದು, ಅಥವಾ ಪಿ ಡಿ ಎಫ್ ಮಾಡಿ ಅದನ್ನು ನಿಮ್ಮ ಫೋನಲ್ಲಿ ಸಹ ಸ್ಟೋರ್ ಮಾಡಿ ಇಟ್ಕೊಂಡು ನೀವು ಎಲ್ಲಿಗೆ ಬೇಕಾದರೂ ಕ್ಯಾರಿ ಮಾಡ್ಬೋದು. ಇದರಲ್ಲಿ ಇನ್ನೂ ಒಂದು ಅಡ್ವಾಂಟೇಜ್ ಏನಿದೆ ಅಂತ ಹೇಳಿದ್ರೆ, ನಿಮಗೆ ನೋಡು ನೋಡಿರ್ಬೋದು ಈಗಾಗಲೇ ನೀವು ಕಾರ್ಡ್ ಜನ್ರೇಟ್ ಮಾಡಿರುವಂಥವ್ರು, ಒಂದು ಕಡೆ A B P M J Y number ಬರುತ್ತೆ, ಈ ಕಡೆ ಲೆಫ್ಟ್ ಸೈಡಲ್ಲಿ ನಿಮಗೆ ಅಬಾ I D number ಅಂತ ಬರುತ್ತೆ. ಅಬಾ I D number ಅಂತ ಹೇಳಿದ್ರೆ ನಾನು ನಿಮ್ ನಾನು ನಿಮ್ಗಾಗಲೇ ಮುಂಚೆನೇ ತಿಳಿಸಿದ್ದೆ, ಆಯುಷ್ಮಾನ್ ಭಾರತ್ ಹೆಲ್ತ್ ಅಕೌಂಟ್ ಅಂತ ಹೇಳಿಬಿಟ್ಟು. ಅಂದರೆ ನಿಮ್ಮ ಆರೋಗ್ಯದ ಒಂದು ಏನು ದಾಖಲಾತಿಗಳಿರುತ್ತವೆ ಅದನ್ನು ನೀವು ಅದರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳುವಂಥದ್ದು. ಸೊ ಇದು ನೀವು ನೆಕ್ಸ್ಟಿಂದ ನೀವು ಎಲ್ಲ ಈ ಹಾಸ್ಪಿಟ್ಲ್ ಆಗ್ತಿರೋ ಒಂದು ನಿಟ್ಟಿನಲ್ಲಿ ನೀವು ನಿಮ್ಮ ರೆಕಾರ್ಡ್ಸ್ನೇನು ಕ್ಯಾರಿ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ಈ ಕಾರ್ಡ್ನ ಕ್ಯಾರಿ ಮಾಡಿದ್ರೆ ಸಾಕು, ನಿಮ್ಮ ಹೆಲ್ತ್ ಅಕೌಂಟಲ್ಲಿ ನಿಮ್ಮ ಹೆಲ್ತ್ ರೆಕಾರ್ಡ್ಸ್ ಎಲ್ಲ ಮೇಂಟೈನ್ ಆಗಿರುತ್ತೆ. ಸೊ ಅಲ್ಲಿ ಹೋಗಿ ನೀವು ಈ ಕಾರ್ಡ್ ಕೊಡ್ತಿದ್ದಂಗೆ ಆ ನಂಬರ್ ಹಾಕ್ತಾ ಇದ್ದಂಗೆ ನಿಮಗೆ ಈಗ ಎಲ್ಲ ನಿಮ್ಮ ಡೀಟೇಲ್ಸ್ ಅದರಲ್ಲಿ ಬರುತ್ತೆ. ಈಸಿಯಾಗಿ ಡಾಕ್ಟರ್ಸ್ಗೂ ಸಹ ಪೇಷಂಟ್ಗೆ ಟ್ರೀಟ್ಮೆಂಟ್ ಕೊಡೋದಕ್ಕೆ ಈಸಿ ಆಗುತ್ತೆ. ಹಿಸ್ಟ್ರಿನ ಮತ್ತೆ ಫಸ್ಟಿಂದ ಕೇಳಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಮತ್ತು ಪೇಷಂಟ್ಗೂ ಆ ಟೈಮಲ್ಲಿ ಎಲ್ಲನೂ ಹಿಂದಿಂದೆಲ್ಲ ಹೇಳೋ ಅವಶ್ಯಕತೆ ಇರಲ್ಲ, ಅವನು ಅವ್ರದ್ದು ಟೆನ್ಷನಲ್ಲಿ ಅವ್ರು ಇರ್ತಾರೆ. ಮತ್ತು ತೊಗೊಂಡೋಗಿಲ್ದಿರ್ಬೋದು ಕೆಲವು ದಾ ಇದನ್ನು ಡಾಕ್ಯುಮೆಂಟ್ಸ್ನ ಅಥವಾ ಏನೇ ಒಂದು ಅವ್ರದ್ದು ಇದು ಇನ್ವೆಸ್ಟಿಗೇಷನ್ಸ್ ರಿಪೋರ್ಟ್ಸ್ ಏನೋ ಮರ್ತು ಬಂದಿರ್ಬೋದು, ಆಗೋ ಆಗುವಂಥ ಚಾನ್ಸಸ್ ಇರುತ್ತೆ. ಆದರೆ ಇದರಲ್ಲಿ ಆಗಿರಲ್ಲ. ಈ ಕಾರ್ಡಲ್ಲಿ ನಿಮ್ಗೆ ಅಬಾ I D number ಅಂತ ಪಕ್ಕದಲ್ಲಿರುತ್ತೆ, ಈ ಕಡೆ side A B P M J Y card ಇರುತ್ತೆ. ಜಸ್ಟ್ ನಾವು ನಾವು ಆ ನಂಬರ್ನ ಹಾಕ್ತಾ ಇದ್ದಂಗೆ ನಿಮ್ಮ ಹೆಲ್ತ್ ಡೀಟೇಲ್ಸ್ ಎಲ್ಲ ಅಲ್ಲಿ ಬರುತ್ತೆ. ಸೊ ಹಾಗಾಗಿ ದಯವಿಟ್ಟು ರೇಷನ್ ಕಾರ್ಡ್ ಇರುವಂಥವರು ಈ full A B P M J Y ಕಾರ್ಡ್ನೇ ಮಾಡಿಸ್ಕೊಳ್ಳಿ. ರೇಷನ್ ಕಾರ್ಡ್ ಇಲ್ಲದೆ ಇರುವಂಥವ್ರು ABHA I D ABHA I D number ಏನಿದೆ ಅದನ್ನು ಕ್ರಿಯೇಟ್ ಮಾಡಿಸ್ಕೊಳ್ಳಿ. ಎಲ್ಲ ಇದು ನಾವು ಎಲ್ಲನೂ ಸೆಲ್ಫ್ ಜನರೇಷನ್ನೇ. ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಮಗೆ ಇದ್ರ ಬಗ್ಗೆ ಅರಿವು ಮೂಡಿಸೋದಕ್ಕೆ ಅಂತಲೇ ಇರೋದು ನಾವೆಲ್ಲ. ಸೊ ಎಲ್ಲ ನಮ್ಮ ಫೀಲ್ಡ್ ಸ್ಟಾಫ್ ಆಗಲಿ, ಸರ್ಕಾರಿ ಆಸ್ಪತ್ರೆಯಲ್ಲಾಗಲಿ ಅಥವಾ ಖಾಸಗಿ ಆಸ್ಪತ್ರೆಯಲ್ಲಿರುವಂಥ ಆರೋಗ್ಯ ಮಿತ್ರರಾಗಲಿ, ಯಾರೇ ಆಗಲಿ ಇದ್ರ ಬಗ್ಗೆ ಮಾಹಿತಿ ನಿಮಗೆ ನೀಡ್ತಾರೆ ಮತ್ತು ಆ ಕಾರ್ಡನ್ನ ಜನ್ರೇಟ್ ಮಾಡೋದಕ್ಕೂ ಸಹ ಹೆ ಸಹಾಯ ಮಾಡ್ತಾರೆ. ಸೊ ಇದನ್ನು ಒಂದು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಈ ಒಂದು ಸರ್ಕಾರ ಏನು ನಿಮಗೆ ಈ ಒಂದು ಪ್ರಾವಿಷನ್ ಮಾಡಿಕೊಟ್ಟಿದೆ, ಇದನ್ನು ದಯವಿಟ್ಟು ಎಲ್ಲ ಸಾರ್ವಜನಿಕರು ಉಪಯೋಗ ಮಾಡಿಕೊಳ್ಬೇಕು. ನಮಗೆ ಈ ಸೋ ಅರಿವು ಮೂಡಿಸೋದಕ್ಕೆ ಈ ಸೋಷಿಯಲ್ ಮೀಡಿಯಾ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಆಗಿದೆ. ಸೊ that ನನಗೆ ಎಲ್ಲರಿಗೂ ಇದನ್ನು ನಾವು ಹೇಗಪ್ಪ ಮಾಡೋದು ಇಷ್ಟು ಲಕ್ಷ ಜನರಿಗೆ ಮೈಸೂರು ಡಿಸ್ಟಿಕಲ್ಲಿ ಅಂದ್ಕೊಳ್ತಾ ಇದ್ವಿ. ಬಟ್ ಇದು ನನಗೆ ಹೆಂಗಾಯಿತು ಅಂತ ಹೇಳಿದ್ರೆ, ಸೋಷಿಯಲ್ ಮೀಡ್ಯಾದಿಂದ ಇಡೀ ರಾಜ್ಯದಲ್ಲೇ ಈ ಒಂದು ವಿಷಯನ ಮೂಡಿಸುವಂಥ ಒಂದು ಸಹಾಯನ ಇವರು ನನಗೆ ಇವರು ಇವರಿಂದ ಸಿಕ್ಕಿದೆ, ರೈಟ್ ನ್ಯೂಸ್ ಇವರಿಂದ ಸಿಕ್ಕಿದೆ. ದಯವಿಟ್ಟು ಎಲ್ಲರೂ ಇದನ್ನು ಉಪಯೋಗ ಮಾಡಿಕೊಂಡು ನಿಮ್ಮ ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಈ ಕಾರ್ಡನ್ನ ಮಾಡೋದು ಮಾಡೋದರ ಬಗ್ಗೆ ಮತ್ತು ಇದರ ಸ್ಕೀಮ್ ಬಗ್ಗೆ ಮಾಹಿತಿನ ಪಡ್ಕೊಂಡು ಕಾರ್ಡನ್ನ ದಯವಿಟ್ಟು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ಓಕೆ ಮೇಡಮ್, ಹಾಗೆ ಕೊನೆಯದಾಗಿ ಇನ್ನೊಂದ್ಸಲ ಹೇಳ್ಬಿಟ್ಟು ಕೇಳ್ಬಿಡ್ತೀನಿ. ಎರಡು ಸಾವಿರದ ಹದಿನೆಂಟರಲ್ಲಿ ರೇಟ್ ಫಿಕ್ಸ್ ಆಗಿತ್ತು. ಸೊ ಇನ್ನೂ ಕೂಡ ಅದು ರಿವಿಷನ್ ಆಗಿಲ್ಲ. ಇವಾಗ ಅವರು ಹಾಸ್ಪಿಟ್ಲಿಗೆ ಹೋದೆ ಅದೇ ರೇಟಲ್ಲಿ ಹಳೆ ರೇಟಲ್ಲಿ ಕೊಡ್ತಾರಾ, ಹೊಸ ರೇಟನ್ನು ಜ ಹಾಕ್ತಾರಾ? ಈಗ ಅವರು ಹೊಸ ರೇಟನ್ನು ಹಾಕಿದ್ರೆ ಹಾಂ ಹಾಂ
ಅಲ್ಲ ಇಲ್ಲ ಇಲ್ಲ ಅಲ್ಲ ಇಲ್ಲ ಸರ್, ಅದು ರಿವ ರಿವೈಸ್ ರೇಟ್ ಇನ್ನೂ ಬಂದಿಲ್ಲ, ಬಟ್ ಹಳೆ ರೇಟಲ್ಲೇ ಮಾಡ್ತಾ ಇದ್ದಾರೆ.
ಹಾಂ ಅಕಸ್ಮಾತ್ ಆ ಪ್ರೈವೇಟ್ ಹಾಸ್ಪಿಟ್ಲ್ ಅವ್ರು ಏನಾದರೂ ಗೇಮ್ ಮಾಡಿಬಿಟ್ರೆ ಇಲ್ಲ ಆಗಲ್ಲ ಅಂತಂದರೆ, ಯಾಕೆಂದರೆ ಅವ್ರು ಇವಾಗ ಸ್ವಲ್ಪ ಜಾಸ್ತಿ ತಗೋತಾ ಇರ್ತಾರೆ.
ರಿವೈಸ್ ರೇಟ್ ಬರುತ್ತೆ. ಇಲ್ಲ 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 ಹೇಳಲ್ಲ.
ಸೊ ಹಳೆ ರೇಟ್ಗೆ ಅವ್ರು ಹಾಕ್ಕೊಂಡ್ರೆ ಅಂತ ಅಷ್ಟೇ.
ಇಲ್ಲ ಇಲ್ಲ, ಅದೇ ರೇಟಲ್ಲಿದೆ.
ಹಾಂ ಹಾಂ
ನಮ್ಮ ಸ್ಕೀಮ್, ನಮ್ಮ ಎ ಬಿ ಆರ್ ಕೆದು ಏನು ಸ್ಕೀಮ್ ಇದೆ ಅದು ಅದು ಹಾಗೇನೇ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಬಟ್ ಅಲ್ಲಿ ಹಾಸ್ಪಿಟ್ಲ್ ಅವ್ರು ಇದನ್ನು ಸಪೋರ್ಟ್ ಮಾಡಬೇಕು, ಹಳೆ ರೇಟ್ಗೆ ಸಪೋರ್ಟ್ ಮಾಡಬೇಕು ಅಂತ ಮಾಡ್ತಾ ಇದ್ದಾರಲ್ಲ.
ಅದ್ರ ಬಗ್ಗೆ ಏನು ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಖಂಡಿತವಾಗ್ಲೂ ಮಾಡ್ತಾ ಇದ್ದಾರೆ. ಯಾರೂ ಏನು ತೊಂದರೆ ಕೊಡ್ತಾ ಇಲ್ಲ.
Yes madam.
ನಮ್ಮ ಆರೋಗ್ಯ ಮಿತ್ರ ಏನಿದ್ದಾರೆ ಅವರು ಅದಕ್ಕೆ ಸಹಾಯ ಮಾಡಿ ಪೇಷಂಟ್ ಡಿಸ್ಚಾರ್ಜ್ ಆಗಿ ಮತ್ತೆ ಫಾಲೋ ಅಪ್ ಬರೋವರೆಗೂ ಅವರು ಅವ್ರನ್ನ ಫಾ ನೋಡ್ಕೊಳ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಸೊ ಅದ್ರ ಬಗ್ಗೆ ಏನು ಎರಡು ಮಾತಿಲ್ಲ ಸರ್. ಅಲ್ಲ, ನಾನು ಯಾಕೆ ರೇಟ್ ರಿವೈಸ್ ಆಗಿಲ್ಲ ಅನ್ನೋದ್ರ ಬಗ್ಗೆ ಹೇಳಿದೆ ಅಂದರೆ, ನೀವು ಖಾಸಗಿ ಹಾಸ್ಪಿಟ್ಲವ್ರು ಎಲ್ಲರೂ ಯಾಕೆ ಮಾಡ್ಕೊಂಡಿಲ್ಲ, ದೊಡ್ಡ ಹಾಸ್ಪಿಟ್ಲವ್ರು ಯಾಕೆ ಮಾಡ್ಕೊಂಡಿಲ್ಲ ಎಂಪ್ಯಾನಲ್ಮೆಂಟ್ ಅಂತ ಹೇಳಿದ್ರೆ ಅದಕ್ಕೆ ನಾನು ರೇಟ್ಸ್ ಬಗ್ಗೆ ಮಾತಾಡಿದೆ.
ಹ್ಞೂ ಎಸ್ ಮೇಡಮ್, ಹೌದು.
ಅದರ್ವೈಸ್ ಏನು ಹಾ ರೇಟ್ ಇದೆ ನಮ್ಮ ಟೂ ತೌಸಂಡ್ ಏಯ್ಟೀನಿಂದ ಏನು ರೇಟ್ಸ್ ಇದೆ ಅದರಲ್ಲೇ ಎಲ್ಲ ಆಸ್ಪತ್ರೆಯೂ ಕೆಲಸ ಮಾಡ್ತಾ ಇದ್ದಾವೆ, ನಮ್ಗೆ ಸಹಾಯ ಸಹಕಾರ ನೀಡ್ತಾ ಇದ್ದಾರೆ.
ಓಕೆ.
ಸೊ ಇದು ಹೆಚ್ಚಿನ ಇದು ರಿವೈಸ್ ಆದರೆ ಮೋಸ್ಟ್ಲಿ ಆ ದೊಡ್ಡ ದೊಡ್ಡ ಹಾಸ್ಪಿಟ್ಲವರು ಎಂಪ್ಯಾನಲ್ಮೆಂಟ್ ಮಾಡ್ಕೊಳ್ತಾರೆ ಅನ್ನೋ ದೃಷ್ಟಿಲಿ ನಾನು ಹೇಳಿದೆ ಅಷ್ಟೇ.
ಹ್ಞೂ ಹ್ಞೂ ಮಾಡ್ಕೊಳ್ತಾರೆ. ಅವಾಗ ಇನ್ನೊಂದಷ್ಟು ಹಾಸ್ಪಿಟಲ್ ಸಂಖ್ಯೆಗಳು ಜಾಸ್ತಿ ಆದರೆ ಅವ್ರಿಗೆ ಪಕ್ಕ ಪಕ್ಕದಲ್ಲೇ ಸಿಗುತ್ತೆ ಅನ್ನುವಂಥದ್ದು.
ಖಂಡಿತ ಜಾಸ್ತಿ ಆಗುತ್ತೆ. ಹೌದು, ಖಂಡಿತ ಸಿಗುತ್ತೆ.
ಇದು ಸಾಮಾಜಿಕ ಕಳಕಳಿ ಇರುವಂಥ ಕಾರ್ಯಕ್ರಮ ನಿಮಗೋಸ್ಕರ ಕೊಡ್ತಾ ಇರೋದು. ಬರೀ ರಾಜಕೀಯ ಅಷ್ಟೇ ಅಲ್ಲ, ಎಂಟರ್ಟೈನ್ಮೆಂಟ್ ಅಷ್ಟೇ ಅಲ್ಲ, ಆರೋಗ್ಯ ದೃಷ್ಟಿಯಿಂದನೂ ಕೂಡ ಸಾಮಾಜಿಕ ಕಳಕಳಿ ಇರುವಂಥ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಹಾಗೆ ಮೇಡಮ್ ಹೇಳಿದ್ರು, ನಮ್ಮ ರೈಟ್ ನ್ಯೂಸ್ ನೋಡಿ ನನಗೆ ಸಾವಿರಾರು ಜನ ನನಗೆ ಫೋನ್ ಮಾಡಿದ್ರು, ಎಲ್ಲರೂ ಫೋನ್ ಕೂಡ ನಾನು ತೆಗಿಯೋಕ್ಕಾಗಲಿಲ್ಲ. ಆದರೆ ದಯವಿಟ್ಟು ಹೇಳ್ತೀನಿ, ಪ್ರಾಬ್ಲಮ್ ಏನಿದೆ ಅದೊಂದು ಮೆಸೇಜ್ ಹಾಕಿ.
ಎರಡು ಸಾವಿರದ ಹದಿನೆಂಟರಲ್ಲಿ ಆಯುಷ್ಮಾನ್ ಭಾರತ್ ಆರೋಗ್ಯ Karnataka A B A R K card ಅಂತ ಸ್ಟಾರ್ಟ್ ಆಗಿದ್ದು, ಲಾಂಚ್ ಆಗಿದ್ದು ಮಾರ್ಚಲ್ಲಿ.
ಸ್ಕ್ರೀನ್ ರೆಕಾರ್ಡು ಇದು ಎರಡು ಕಳಿಸ್ತೀನಿ.
ಅದಾದಮೇಲೆ ಅಕ್ಟೋಬರಲ್ಲಿ ಅದನ್ನು ಕೇಂದ್ರ ಸರ್ಕಾರದಲ್ಲಿ ಪ ಪ್ರಧಾನಮಂತ್ರಿ ಆರೋಗ್ಯ ಯೋಜನೆ ಕಾರ್ಡ್ ಅಂತ ಸ್ಟಾರ್ಟ್ ಮಾಡಿದ್ರು. ಸೊ ಎರಡೂ ಸೇರಿ ಅದು ಅಕ್ಟೋಬರಲ್ಲಿ A B P M J Y A R K card ಅಂತ ಆಯಿತು. ಅದೇ ಚಾಲ್ತಿಯಲ್ಲಿತ್ತು, ಅದೇ ನಡ್ಕೊಂಡು ಬರ್ತಾಯಿತ್ತು, ಈಗಲೂ ಅದೇ ಇದೆ. ಬಟ್ ಫಸ್ಟ್ ನಾವೇನು A B R K card ಅಂತ ಮಾಡಿದ್ವಿ, ಅದಿಲ್ಲ, ಅದನ್ನು ಮಾಡೋಕ್ಕಾಗ್ತಾಯಿಲ್ಲ. ಬಟ್ ಈಗ ಏನು ನಮಗೆ A B P M J Y C M C R K card ಅಂತ ಹೇಳ್ತೀವಿ, ಅದು ಈಗ ನವೀಕರಣಗೊಂಡಿರೋದು ಕಾರ್ಡು. ಇದು ಎಲ್ಲ ಕಡೆ ಚಾಲ್ತಿಲಿದೆ, ಮಾಡಿಸ್ಕೊಳ್ಳಿ. ನಮ್ಮ ರಾಜ್ಯದವರು ನಮ್ಮ ರಾಜ್ಯದಲ್ಲೇ ಕಾರ್ಡ್ ಜನ್ರೇಟ್ ಮಾಡ್ಕೋಬೇಕು, ಟ್ರೀಟ್ಮೆಂಟ್ ಮಾತ್ರ ಇಡೀ ದೇಶದಲ್ಲಿ ತೊಗೊಳ್ಬೋದು.
ಇದು wrightnews.